ತನ್ನ ಸಂಪದ ಜನರಿಗೆ ಎಚ್ಚರಿಕೆ, ಮಳೆ ನೀರು ಹೇಗೆ ನಾವು ಒಂದಲ್ಲ ಒಂದಿನ ನೀರಿನ ಸಮಸ್ಯೆ ಬಹಳ ಇದೆ, ಇದಕ್ಕಾಗಿ ಮಳೆ ನೀರು ಕೊಯ್ಲು ಪ್ರಾತ್ಯಕ್ಷಿಕೆ ಮಾಹಿತಿಯನ್ನು ತನ್ನ ಪತ್ರಿಕೆಯಲ್ಲಿ ನಿರಂತರವಾಗಿ ಬರೆಯುತ್ತಾ ಮಾಹಿತಿ ನೀಡ್ತಾ ಯಶಸ್ವಿಯಾದವರು.
ಕ್ಯೂರ್ ಅಂತ ಅವತ್ತಿಂದ ಪ್ರಾರಂಭ. ಅಂದರೆ ಯಾವುದೇ ಕಾಯಿಲೆ ಪೋಲಿಯೋ ಆಗ್ಬೋದು, ಈಗ ತಗೊಳ್ತೀರಿ, ಕಾಯಿಲೆ ಬರದಾಗ ಕಾಯಿಲೆ ಬಂದ ಮೇಲೆ ಚಿಕಿತ್ಸೆ ಮಾಡೋದು ಅದು ಅತ್ಯಂತ ಡೇಂಜರಸ್ ಮತ್ತು ಅಪಾಯಕಾರಿ ಖರ್ಚು. ಹಾಗೆ ಯಾಕೆ ನಾವು ಎಂಬತ್ತು ವೈದ್ಯಕೀಯ ಕಲಿಯುವರು ನಮ್ಮನ್ನು ಹೇಳಿಕೊಡ್ತಾರೆ, ಡಾಕ್ಟರಾಗಿ ದುಡ್ಡು ಮಾಡಿ ಚಿಕಿತ್ಸೆ ಕೊಟ್ಟು ದುಡ್ಡು, ಆದರೆ ಈ ಕಾಯಿಲೆ ಬರಬಾರ್ದು ಅಂತ ಹೇಳಿದ್ರೆ ಡಾಕ್ಟರ್ ಕೆಲಸ ಇಲ್ಲ, ಡಾಕ್ಟರ್ ಕೆಲಸ ಉಂಟ. ಆದರೆ ವೈದ್ಯಕೀಯ ಹೇಳ್ತದೆ ಕಾಯಿಲೆ ಬಾರದಾಗೆ ನೋಡಿದ್ರೆ ಆರೋಗ್ಯವಂತನಾಗ್ತಾನೆ. ಆರೋಗ್ಯವಂತ ಸಮಾಜಕ್ಕೆ ಕಾಯಿಲೆ ಬಾರದೆ ನೋಡಿಕೊಂಡು ಈ ಹಿನ್ನೆಲೆಯಲ್ಲಿ ನಾವು ವಿಚಾರ ಮಾಡಿ. ಇವತ್ತು ಸಮಾಜಕ್ಕೆ ಇರೋ ತೊಂದರೆ ಏನು? ನೀರಿನ ತೊಂದರೆ. ಇವತ್ತು ನೀರಿಲ್ಲದ್ರೆ ಬದುಕಿಲ್ಲ. ತೊಂಬತ್ತಾರು ನೂರಲ್ಲಿ ತೊಂಬತ್ತಾರು ಅಂಶ ಜಗತ್ತಿನಲ್ಲಿ ನೀರಿನ ಅಂಶ ಇರುವಂಥದ್ದು. ಭೂಮಿ ಮೂರ ಅಂಶ ನಿಮ್ಗೆ ಗೊತ್ತಿದೆ ಅಂತ ಹೋಗ್ತೇವೆ. ಸೊ ನೀರಿಲ್ಲ, ಏನಿಲ್ಲ, ನೀರನ್ನ ಇದೆ, ಅದನ್ನು ಬಳಸಿಕೊಳ್ಳದೆ ನಾವು ಇಲ್ಲ ಅಂತ ಹೋಗ್ತೇವೆ. ಇದನ್ನು ಆಲೋಚನೆ ಮಾಡೋದು. ಇಲ್ಲಿ ಕೂಡ ನಾನು ಪ್ರಿವೆನ್ಷನ್ is better than ಕ್ಯೂರಿಗೆ ಬರ್ತೇನೆ. ನೀರಿಲ್ಲ ಅಂತ ಹೇಳೋದಕ್ಕಿಂತ ನೀರು ಉಂಟು ಅಂತ ಮಾಡೋದು ಹೇಗೆ? ಇದು ಮಳೆಗಾಲ ಉದ್ದೇಶ. ಇನ್ನು ನಮ್ಮ ಪ್ರಾದೇಶಿಕ ಇದೆ, ಅದೆಲ್ಲ ನೋಡಲೇಬೇಕು ನೀವು, ನಡೆದು ಹೋಗ್ಬೋದು. ಎರಡು ವಿಚಾರಗಳನ್ನು ನಿಮ್ಮಲ್ಲಿ ಗಂಭೀರವಾಗಿ ತಗೊಳ್ತೇನೆ. ನಮಗೆ ಒಬ್ಬ ಮನುಷ್ಯನಿಗೆ ಒಂದು ಕುಟುಂಬ, ನಾಲ್ಕು ಜನರ ಕುಟುಂಬ, ನಾಲ್ಕು ಜನರ ಕುಟುಂಬಕ್ಕೆ ಎಷ್ಟು ದಿನಕ್ಕೆ ನೀರು ಬೇಕು? ಯಾವ ನಮ್ಮ ಲೆಕ್ಕಾಚಾರ, ನಮ್ಮಲ್ಲಿ ಅಡಿಕೆ ಲೆಕ್ಕ ಗೊತ್ತುಂಟು, ಹಳೆ ಚಕ್ಕೆ ಮಾರಿ ದುಡ್ಡು ಮಾಡ್ತೇವೆ, ಬಾಳೆ ಮಾರಿ ಮಾಡ್ತೇವೆ, ಅದೆಲ್ಲ ಮತ್ತೆ ಜೀವನ ಲೆಕ್ಕ ಉಂಟು. ತಿಂಗಳಿಗೆ ಸಂಬಳ ಬಂದು ಎಷ್ಟು ಖರ್ಚು ಮಾಡ್ತೇವೆ ಗೊತ್ತು. ಈಗ ಜನ ಲೆಕ್ಕ ಕೊಡ್ತಾರೆ ಎಷ್ಟು ಕೃಷಿ ಉಳಿತದೆ ಅಂತ. ಪ್ರತಿಯೊಬ್ಬರು ಜೀವನದ ಲೆಕ್ಕಾಚಾರ ಇದೆ. ನಾನು ಒಂದು ನೀರಿನ ಲೆಕ್ಕಾಚಾರ ಸ್ಟಾರ್ಟ್ ಮಾಡಿ, ಜೀವನಕ್ಕೆ ಬದುಕಿಗೆ ನೀರು ಅತ್ಯಂತ ಮುಖ್ಯ. ನೀರು ಮತ್ತು ಗಾಳಿ ಎರಡು ಸ್ಕ್ಯಾರ್ಸಿಟಿ ಬರಲೇಬಾರದು. ಅದಿದ್ರೆ ಅದು ಅತ್ಯಂತ ಒಳ್ಳೆ ಬದುಕು ಅಂತ ಲೆಕ್ಕ. ನೀರು ಬೇಸಿಕ್ ಆಗಿ ಇದೆ. ಡೆಲ್ಲಿಗೆ ನೀವು ಹೋದ್ರೆ, ನಾನು ಡೆಲ್ಲಿಗೆ ಹೋಗಿದ್ದೆ, ಅಲ್ಲಿ ಡಿಸೆಂಬರ್ ಕಳೆದ್ರೆ ಉಸಿರು ತೆಗಿಲಿಕ್ಕೆ ಆಗುದಿಲ್ಲ, ಅಷ್ಟು ಪೊಲ್ಯೂಷನ್ ಇರ್ತದೆ. ಎಲ್ಲರೂ ದೂರ ಓಡಿ ಹೋಗುವಂತಾಗ್ತದೆ. ಮಕ್ಕಳಿಗಂತೂ ಅವರ ಬದುಕಿಗೆ ಒಂದು ಇಪ್ಪತ್ತೈದು ವರ್ಷ ಕಡಿಮೆ ಆಗ್ತದೆ, ಅವರ ಶ್ವಾಸಕೋಶಗಳು ಸಂಕುಚಗೊಳ್ತವೆ. ಹಾಗಾದ್ರೆ ಬದುಕಿಗೆ ಅಲ್ಲಿ ಡೆಲ್ಲಿ ಎಲ್ಲ ಇದೆ, ಕ್ಯಾಪಿಟಲ್, ಬದುಕಿಗೆ ಬೇಕಾದ ವಾಯು ಸರಿ ಇಲ್ಲ, ನೀರಿನ ಕೊರತೆಯಲ್ಲಿ ಇದೆ.
ಈ ಯೋಚನೆ ಮಾಡಿದಾಗ ನೀವು ಬದುಕಿಗೆ ಫಸ್ಟ್ ಹತ್ತಿರ ಅದು ನೀರು ಮತ್ತು ಗಾಳಿ. ನೀರು ಮತ್ತು ಗಾಳಿ ಇದ್ರೆ ಬದುಕು ಎಷ್ಟು ಸುಂದರ ಆಗುತ್ತೆ ಅಂತ ಹೇಳೋದಕ್ಕೆ ನೀವು ಬೆಟ್ಟಗಳಲ್ಲಿ ಅಥವಾ ಬೀಚ್ಗಳಿಗೆ ಜನ ಇಡೀ ವರ್ಷ ಇಡೀ ಕೆಲಸ ಮಾಡಿ ಅಲ್ಲಿ ಒಂದು ತಿಂಗಳ ಗಟ್ಟಲೆ ಕಳೆದು ನೋಡ್ತಾರೆ. ಯಾಕೆ? ಗಾಳಿಯಾಗಿ ಗ್ರಾಮದಲ್ಲಿ ಖರ್ಚು ಮಾಡ್ತಾರೆ, ಸಂಪಾದನೆ ಮಾಡ್ತಾರೆ, ಮಡಿಕೇರಿಗೆ ಹೋಗ್ತಾರೆ, ಚಿಕ್ಕ ಎಂತಕ್ಕೋದ್ರೆ ಗಾಳಿಗಾಗಿ, ವಾತಾವರಣಕ್ಕಾಗಿ. ಅಂದ್ರೆ ಬದುಕು ಏನು? ಬದುಕು ಏನು ಅಂತ ಹೇಳಿದ್ರೆ ಅದು ನೀರನ್ನು ಸೇರುವಂತ ಮತ್ತು ಕೊಡ್ತಿರುವ ಗಾಳಿಯೇ ಬದುಕು ಅಂತ ನಿಮ್ಮ ಸದ್ಯಕ್ಕೆ ಅದಕ್ಕೆ ಕೊರತೆ ಅಲ್ಲ. ನಮ್ಗೆ ಆಗಲೇ ಹೇಳಿದ್ರು, ಈ ನೀರಿನ ಕೊರತೆ ನಿಮ್ಗೆ ಇಲ್ಲ, ಅದರಿಂದ ಸಮಸ್ಯೆಗಳು ಗೊತ್ತಾಗಿಲ್ಲ. ಆದ್ರೆ ಈಗ ನೀರಿನ ಕೊರತೆ ಅನುಭವಿಸ್ತೇವೆ. ಯಾರು ಹೇಳುದುಂಟು, ಮೂರನೇ ಮಹಾಯುದ್ಧ ಆದರೆ, ಈಗ ನೆನಪಿಟ್ಟುಕೊಳ್ಳಿ, ಮುಂದೆ ಮೂರನೇ ಮಹಾಯುದ್ಧ ಆದ್ರೆ ಅದು ನೀರಿಗಾಗಿ ಅಂತ ಹೇಳ್ತಾರೆ. ನೀರುಂಟು, ಕೆಳಗೆ ನೀರು ಜಾಗಗಳು ಎಲ್ಲ ಕಡೆ ಇದ್ದೇ ಇದೆ. ಈ ನೀರು ಸಮೃದ್ಧಿಯಾಗಿ ಎಲ್ಲಿ ಸಿಗ್ತದೆ ಗಾಳಿ ಅಂತಿದ್ರೆ ಒಂದು ಆರೋಗ್ಯಪೂರ್ಣವಾದ ಜೀವನಕ್ಕೆ ಬದುಕಾಗ್ತದೆ. ಈ ಹಿನ್ನೆಲೆ ನಾನು ಇವತ್ತು ಮಾತಾಡೋದು. ಜಾಸೂನವರಿಗೆ ನೀರಿನ ಸಮಸ್ಯೆ ಇಲ್ಲ ನನಗೆ ಗೊತ್ತಿದೆ. ಆದರೆ ಬದುಕು ಹೀಗಾಗ್ತಾ ಉಂಟು. ಇವತ್ತಿನ ಮಳೆ, ಇವತ್ತು ನಾನು ಮನೆ ಡೆಲ್ಲಿಗೆ ಹೋಗಿದ್ದೆ, ನಲವತ್ತೆಂಟು ಡಿಗ್ರಿ ಟೆಂಪರೇಚರ್, ಈಗ ಹೇಳ್ತಾ ಐವತ್ತು ದಾಟಿದಂತೆ. ಮಳೆಯಲ್ಲಿ ಶಾಲೆಗಳಲ್ಲಿ ಶಾಲೆ ಬಂದ್ ಮಾಡಿದ್ದಾರೆ. ಯಾಕೆ? ಅಲ್ಲಿ ಟೆಂಪರೇಚರ್ ತಡ್ಕೊಳ್ಳಿಕ್ಕೆ ಆಗುದಿಲ್ಲ ಅಂತ ಶಾಲೆಗಳನ್ನು ಬಂದ್ ಮಾಡಿದ್ದಾರೆ. ನೀರಿಲ್ಲ ಅಂತ ಶಾಲೆ ಬಂದ್ ಮಾಡ್ತಾರೆ. ಒಂದು ಹಾಸ್ಟೆಲ್ ಕೊಡ್ತೇವೆ ನಾವು ಮಕ್ಕಳು ಶಾಲೆಗಳಲ್ಲಿ, ತುಂಬ ಕಡೆ ಹಾಸ್ಟೆಲ್ ಸೇರ್ತಾರೆ, ಹೋಟೆಲ್ಗೆ ಹೋಗ್ತಾರೆ. ಆ ಹೋಟೆಲ್ ಅಲ್ಲಿರುವ ಮಕ್ಕಳಿಗೆ ಹಾಸ್ಟೆಲ್ನ ಮ್ಯಾನೇಜ್ಮೆಂಟ್ ಹೇಳ್ತಾರೆ, ದಿನಕ್ಕೆ ಇಷ್ಟೇ ನೀರು, ಎಷ್ಟು ನೀರು ಒಬ್ಬ ಹುಡುಗನಿಗೆ ದಿನಕ್ಕೆ ಇಷ್ಟು ನೀರು. ಇವತ್ತು ಬ್ಯಾಂಗ್ಳೂರಿಗೆ ಹೋಗಿ ನೀವು ಒಂದು ಮನೆಗೆ ಇಷ್ಟೇ ನೀರು, ಬೋರ್ವೆಲ್ಲಿಂದ ನೀವು ತೆಗಿತೀರಲ್ಲ, ಇಲ್ಲಿ ಬೋರ್ವೆಲ್ ತುಂಬಾ ತೆಗಿತೀರಿ, ಅಲ್ಲಿ ಬೋರ್ವೆಲ್ ನಿಂತರೆ ವಾಟರ್ ಮೀಟರ್ ಹಾಕಿದ್ದಾರೆ. ಈಗ ಒಂದು ಬೋರ್ವೆಲ್ ಇಂದ ನೀವು ಬೋರ್ವೆಲ್ ನೀರು ತೆಗಿತೀರಲ್ಲ, ಅಷ್ಟು ನೀರನ್ನು ಪುನಃ ಭರ್ತಿ ಮಾಡುವುದು, ಅದಕ್ಕೆ ವಾಟರ್ ಮ್ಯಾನೇಜ್ಮೆಂಟ್ ಅಂತ ಕೊಡ್ತೇವೆ ಈಗ. ಹಾಗೆ ನೀರನ್ನು ಪುನಃ ತುಂಬಿಸುವ ಜವಾಬ್ದಾರಿಯನ್ನ ಜನಗಳ ಮೇಲೆ ಸರ್ಕಾರ ಹೇಳ್ತದೆ. ಬ್ಯಾಂಗ್ಳೂರ್ ಅಂತ ಊರಿನಲ್ಲಿ ಒಂದು ಕಾಲದಲ್ಲಿ ನೀರಿಗೆ ಕೊರತೆನೇ ಇರಲಿಲ್ಲ, ಬೇಕಾದಷ್ಟು ಕೆರೆಗಳು, ಎಲ್ಲಿ ಹೋದ್ರು ನೀರು. ಇವತ್ತು ಬ್ಯಾಂಗ್ಳೂರ್ ಅಂತ ಊರಲ್ಲಿ ಬೋರ್ವೆಲ್ ತೆಗೆದು ನೀರು ಸಿಗುವುದಿಲ್ಲ. ಇವತ್ತು ಕೆಲವು ಜಿಲ್ಲೆಗಳಲ್ಲಿ ಸಾವಿರದ ಇನ್ನೂರು ಸಾವಿರದ ಐನೂರು ಫೀಟಿಗೆ ಹೋಗ್ಲಿಕ್ಕೆ ಶುರುವಾಗಿದೆ. ನಮಗೆ ನೂರೈವತ್ತು, ಇನ್ನೂರು, ಮುನ್ನೂರು, ಆರುನೂರು ಅಡಿಗೆ ಹೋಗ್ತಾ ಇದೆ. ನಮ್ಮ ನೀರಿನ ಅಭಾವ ಬರ್ತಾ ಇದೆ. ಈಗ ಹಿನ್ನೆಲೆಯಲ್ಲಿ ಚಿಂತನೆ ಮಾಡೋದು. ಹಾಗೆ ಒಂದು ಮನುಷ್ಯನಿಗೆ ಒಂದು ಕುಟುಂಬಕ್ಕೆ ಎಷ್ಟು ನೀರು ಬೇಕು, ಹಾಗೆ ಇಲ್ಲಿ ಜಾಸನ್ನು ಲೆಕ್ಕಾಚಾರ ಮಾಡಿ. ಪಂಚಾಯತ್ನವರು ಇದ್ದೀರಿ, ನಿಮ್ಮ ಬ್ಯಾಂಕಿನವರು ಇದ್ದೀರಿ. ಇವತ್ತು ಜಾಸನ ಬಗ್ಗೆ ಒಂದು ಚಿಂತನೆ ಏನು ಮಾಡ್ಬೇಕಂದ್ರೆ, ಜಾಸಲ್ಲಿ ಎಷ್ಟು ಮನೆಗಳಿವೆ, ಎಷ್ಟು ಜನ ಇದ್ದಾರೆ, ಜಾಸಲ್ಲಿ ಎಷ್ಟು ನೀರು ಬೇಕು. ಅದು ನೀರು ನೀರಿದೆ, ಅಲ್ಲಿ ನಾವು ಜಾಗ ತೆಗಿತೇವೆ, ತುಂಬಾ ಜಾಗ ನೀರಿಲ್ಲ, ಜಾಗೆಗೆ ಬೆಲೆ ಇಲ್ಲ. ರಾಜಸ್ಥಾನದ ಮರುಭೂಮಿ ಇದೆ, ಅಲ್ಲಿ ಎಕರೆ ಗಟ್ಟಲೆ ಇದೆ, ಯಾರು ಬೇಕಾದ್ರೆ ಕೊಡ್ತಾರೆ. ಅಲ್ಲಿ ನಿಮಗೆ ಭೂಮಿ ಕೊಟ್ಟರೆ ಪ್ರಯೋಜನ ಇಲ್ಲ, ಯಾಕೆಂದ್ರೆ ನೀರಿಲ್ಲ, ಹೋಗುದಿಲ್ಲ. ಪಂಚಾಯತ್ ಸೇರಿಕೊಂಡು ಊರು ಸೇರಿಕೊಂಡು ಆ ಹಿನ್ನೆಲೆಯಲ್ಲಿ ನಾನು ನಿಮ್ಮಲ್ಲಿ ಮಾತಾಡಲಿಕ್ಕೆ ಬಯಸ್ತೇನೆ. ಅದನ್ನ ಹಿನ್ನೆಲೆ ನೋಡಿ ಮತ್ತೆ ಮಳೆ ಕೊಯ್ಲು ಹೇಗೆ ಅಂತ. ನನ್ನ ಹಿನ್ನೆಲೆ ಇರುವುದು, ಒಂದು ಕುಟುಂಬಕ್ಕೆ ಒಬ್ಬನಿಗೆ ನಾಲ್ಕು ಜನ ಕುಟುಂಬ, ಗಂಡ ಹೆಂಡತಿ ಎರಡು ಮಕ್ಕಳು ಸಾಮಾನ್ಯ. ಒಬ್ಬನಿಗೆ ದಿನಕ್ಕೆ ನೂರೈವತ್ತು ಲೀಟರ್ ಬೇಕು.
ನಾಲ್ಕು ಜನಕ್ಕೆ ಆರುನೂರು ಲೀಟರ್ ಬೇಕು. ಇದು ವರ್ಲ್ಡ್ ಬ್ಯಾಂಕ್ ಆಫ್ ಲೆಕ್ಕಾಚಾರ. ಅಂದರೆ ಆರುನೂರು ಲೀಟರ್ ದಿನಕ್ಕೆ ನೀರು ಬೇಕು. ಒಂದು ಪಂಚಾಯತ್ ಏನು ಜವಾಬ್ದಾರಿ ತಗೊಳ್ತದೆ, ಪಂಚಾಯತ್ ಮನೆ ಕೊಡ್ತಾರೆ. ಮನೆ ಕೊಟ್ಟರೆ ನೀರು ಸಪ್ರ, ನೀರು ಎಷ್ಟೊಂದು ಯೋಚನೆ ಮಾಡಿ ಪಂಚಾಯತ್ ಅವನಿಗೆ ದಿನಕ್ಕೊಂದು ಐನೂರು ಲೀಟರ್ ಆದ್ರೂ ನೀರು ಹೋಗ್ಬೇಕು, ಕಡಿಮೆ ಅಂದ್ರೆ ಮುನ್ನೂರು ಲೀಟರ್ ಆದ್ರೂ ಮುಗಿಸ್ಬೇಕು. ಹಾಗಾದ್ರೆ ಐನೂರು ಲೀಟರಿಂದ ಆರುನೂರು ಲೀಟರ್ ಒಂದು ಕುಟುಂಬಕ್ಕೆ ದಿನಕ್ಕೆ ಬೇಕಾಗ್ತದೆ. ಇದು ಫಸ್ಟ್ ಈ ಲೆಕ್ಕಾಚಾರ. ಈ ಐನೂರು ಲೀಟರ್ ಅಂದ್ರೆ ಏನು? ಐನೂರು ಲೀಟರ್ ಅಂದ್ರೆ ವರ್ಷಕ್ಕೆ ಎಷ್ಟಾಯ್ತು? ಮುನ್ನೂರ ಅರವತ್ತೈದು ದಿನಕ್ಕೆ ಹೆಚ್ಚು ಕಡಿಮೆ ಎರಡು ಲಕ್ಷ ಲೀಟರ್ ಬೇಕು. ಎರಡು ಲಕ್ಷ ಲೀಟರ್ ನೀರು ಒಂದು ನಾಲ್ಕು ಜನರ ಕುಟುಂಬಕ್ಕೆ ಇಡೀ ವರ್ಷಕ್ಕೆ ಬೇಕಿದ್ದ ಲೆಕ್ಕ. ನೀರಿನ ಲೆಕ್ಕಾಚಾರ ಎಷ್ಟು ಖರ್ಚು ಮಾಡ್ತೀರಿ, ಅದಕ್ಕೆ ಎಷ್ಟು ಟ್ಯಾಕ್ಸ್ ಕಟ್ತೀರಿ, ಅದು ಬೇಕು. ನೀರು ಅಷ್ಟೇ ಅವಶ್ಯಕತೆ ಇದೆ. ಹಾಗಿದ್ದ ಒಂದು ಊರಿಗೆ ಬಂದಾಗ, ಯಾವುದೇ ಊರಿಗೆ ಬಂದಾಗ ನೀರಿನ ಬಗ್ಗೆ ಮಾತಾಡ್ತಾರೆ. ಅಲ್ಲಿ ನೀರು ಉಂಟಾ, ಪಂಚಾಯತ್ ನೀರು ಉಂಟಂತ ಜನ ಸೇರ್ತಾರೆ. ಲೆಕ್ಕಾಚಾರ ಯಾರು ಮಾಡುವುದಿಲ್ಲ. ಇವತ್ತು ನೀರಿನ ಲೆಕ್ಕಾಚಾರ ಮಾಡೋದು ಜಗತ್ತಿನ ಲೆಕ್ಕಾಚಾರ ಆಗಿದೆ. ಹಾಗಿದ್ದಾಗ ಒಂದು ಕುಟುಂಬಕ್ಕೆ ದಿನಕ್ಕೆ ಐನೂರಿಂದ ಆರುನೂರು ಲೀಟರ್ ಬೇಕು ಅಂತ ಯೋಚನೆ ಮಾಡಿ ಇವತ್ತು ಪಂಚಾಯತ್ ಇದ್ದರೆ ಒಂದು ಎಷ್ಟು ಕುಟುಂಬಗಳಿದೆ ಅಂತ ನೋಡಿ, ಇನ್ನು ಎಷ್ಟು ಕುಟುಂಬ ಇಲ್ಲಿ ಬದುಕಬಹುದು ಅಂತ ನೋಡಿ, ಇಲ್ಲ ನೀರಿನ ಸಪ್ಲೈ ಲೆಕ್ಕಾಚಾರ ಮಾಡಿ. ಆಗ ಈ ಮಳೆ ಕೊಯ್ಲು ಪ್ರಾಮುಖ್ಯತೆ ಆಗ್ತದೆ. ಈಗ ಇದನ್ನೇ ನೀವು ಯೋಚನೆ ಮಾಡಿದಾಗ ಹಾಗೆ ನೀರೆಲ್ಲಿಂದ ಬಾವಿಯಿಂದ ತೆಗಿತೀರಿ, ಕೆರೆಯಿಂದ ತೆಗಿತೀರಿ. ಬಾವಿ ಕೆರೆಗಳು ಹೊರಗಿನ ವಿಚಾರಗಳು, ಮಳೆ ನೀರಿನಿಂದ ಬರುವ ನೀರುಗಳು ಸಮೃದ್ಧಿಯಾಗಿದೆ, ನೀರು ತೊಂದರೆ ಆಗುದಿಲ್ಲ. ಕೆರೆ ತುಂಬ ಇದ್ದಲ್ಲಿ ತೊಂದರೆ ಆಗುದಿಲ್ಲ. ಹಳೆಯ ಬಾವಿಗಳನ್ನು ಮುಚ್ಚಿ ಬಿಲ್ಡಿಂಗ್ ಕಟ್ಟಿದ್ದಾರೆ, ಈಗ ಅದನ್ನು ಮುರಿದು ಪುನಃ ಬಾವಿ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ನೀರನ್ನು ಶೇಖರಣೆ ಮಾಡಲಿಕ್ಕೆ ನೀರಿನ ಅಗತ್ಯ. ಹಾಗೆ ಬಾವಿ ಮತ್ತೆ ಕೆರೆಗಳು ನಿಮ್ಮ ಸಾಕಷ್ಟು ಇರುವಾಗ ನಿಮಗೆ ಕೊರತೆ ಬರುವುದಿಲ್ಲ. ಯಾಕೆಂದ್ರೆ ಮಳೆ ಕೊಯ್ಲು ಅಲ್ಲಿ ಆಗ್ತದೆ, ಕೆರೆಗೆ ನೀರು ಸೇರ್ತದೆ, ಬಾವಿಗೆ ನೀರು ಸೇರ್ತದೆ, ನೀರು ಸಮೃದ್ಧಿ ಆಗ್ತಾ ಹೋಗ್ತದೆ, ನಿಮ್ಗೆ ಗೊತ್ತಾಗುದಿಲ್ಲ. ಬಾವಿ ಇಲ್ಲ, ಕೆರೆ ಇಲ್ಲ, ಬೋರ್ವೆಲ್ಲಲ್ಲಿ ಬದುಕ್ತೀರಿ, ಬೋರ್ವೆಲ್ ಬದುಕ್ತೀರಿ, ಬೋರ್ವೆಲ್ ಬೋರ್ ಮಾಡ್ತೀರಿ, ಒಂದು ಇಂಚು ಎರಡು ಇಂಚು ಕೃಷಿ ಮಾಡ್ತೀರಿ. ಕೃಷಿಗೂ ಬೋರ್ವೆಲ್, ಕುಡಿಲಿಕ್ಕೂ ಬೋರ್ವೆಲ್. ಈಗ ಬೋರ್ವೆಲ್ ಕಡೆ ಬರುವ ನಿಮ್ಗೆ ಗೊತ್ತಿದೆ, ಬೋರ್ವೆಲ್ ಈಗ ಮುನ್ನೂರು ನಾನ್ನೂರು ಐನೂರು ಅಡಿಯಲ್ಲಿ ಭೂಮಿಯಲ್ಲಿ ಇದ್ರೆ, ಈ ಐನೂರು ಅಡಿಯಲ್ಲಿರೋ ಭೂಮಿ ಆ ನೀರು ನಿಮಗೆ ಕವಲಿಡಿದು ಬೋರ್ವೆಲ್ ಸಿಗ್ತದೆ. ಪಂಪಿನ ಹೊರಗೆ ಮಾಡ್ತೀರಿ. ಅಲ್ಲಿ ನೀರು ಎಲ್ಲಿಂದ ಶೇಖರಣೆ ಆದ್ದು? ಯಾರು ಕೊಟ್ಟದಲ್ಲಿ ನೀರು? ಎಷ್ಟೋ ಲಕ್ಷ ವರ್ಷಗಳಿಂದ ಭೂಮಿ ಹುಟ್ಟಿದಲ್ಲಿಂದ ಮಳೆ ಬಿದ್ದ ನೀರು ಭೂಮಿಯಲ್ಲಿ ಹಿಂಗಿ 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 ಅಡಿಗೆ ಹೋಗಿ ಅದು ಶೇಖರಣೆ ಆದ ನೀರು. ಭೂಮಿಯ ಪದರಿನ ಅಡಿಯಲ್ಲಿ ಮುನ್ನೂರು ಅಡಿಯಲ್ಲಿ, ನಾನ್ನೂರು ಅಡಿಯಲ್ಲಿ, ಐನೂರು ಅಡಿಯಲ್ಲಿ ಶೇಖರಣೆ ಆದ ನೀರು ಮಳೆ ನೀರು. ಬೇರೆ ಬೇರೆ ಕಾರಣಕ್ಕೆ ಬಂದು ಭೂಮಿಗೆ ಒಳಗೋದ ನೀರು, ಇದು ಬೋರ್ವೆಲ್ನ ನೀರು. ಇವತ್ತು ಯಾರೆಲ್ಲ ಬೋರ್ವೆಲ್ ಯೂಸ್ ಮಾಡ್ತೀರೋ ಅವ್ರು ಮೊದಲಾಗಿ ನಿಮ್ಮ ಬೋರ್ವೆಲ್ನ ಬಗ್ಗೆ ಚಿಂತನೆ ಮಾಡಿ. ನಿಮ್ಮ ಬೋರ್ವೆಲ್ನಲ್ಲಿ ನಾನ್ನೂರು ಅಡಿಯ ನೀರಲ್ಲಿ ನೀವು ದಿನಕ್ಕೆ ಕನಿಷ್ಠ ಒಂದು ಏನಿಲ್ಲದ್ರೂ ಕೂಡ ಒಂದು ಮನೆಯವರು, ಒಂದು ಹೋಟೆಲ್ ಅವರು ಇಷ್ಟು ನೀರು ತೆಗಿಲೇಬೇಕಾಗುತ್ತೆ. ಎರಡು ಲಕ್ಷ ಲೀಟರ್ ತೆಗಿಲೇಬೇಕು ಮನೆಗೆ ಯೂಸ್ ಮಾಡ್ತೀವಿ. ಇನ್ನು ಸ್ವಲ್ಪ ದೊಡ್ಡ ಮನೆ ಕಾರ್ ಗೀರಲ್ಲಿದ್ರೆ ಇನ್ನೊಂದು ಲಕ್ಷ ಲೀಟರ್, ಮೂರಿಂದ ನಾಲ್ಕು ಐದು ಲಕ್ಷ ಲೀಟರ್ ನೀವು ಬೋರ್ವೆಲ್ ತೆಗಿತೀರಿ ಮನೆಯಲ್ಲಿದೆ. ಕೃಷಿಗೆ ಉಪಯೋಗ ಇನ್ನೂ ಹೆಚ್ಚು ಮಾಡ್ತೀವಿ. ಕೃಷಿಯ ನೀರು, ತೋಟದ ನೀರುಗಳು ಬೋರ್ವೆಲ್ಲಿಗೆ ಹೋಗುವುದಿಲ್ಲ.
ಅದು ಹರಿದು ಸಮುದ್ರಕ್ಕೆ ಹೋಗ್ತದೆ, ಪದರಿನಲ್ಲಿ ಹೋಗ್ತದೆ. ನಿಮ್ಮ ನೀರಲ್ಲಿ ತೋಟ ಎಷ್ಟೇ ಕೃಷಿ ಮಾಡಿ, ಅಡಿಕೆ ಮಾಡಿ, ಎಂದೇ ಕೃಷಿ ಮಾಡಿ, ಇಡೀ ನೀರು ನಿಲ್ಲಿಸಿ, ಅದು ಇಂಗಿ ಭೂಮಿ ಅಡಿಗೆ ಹೋಗುದಿಲ್ಲ. ಯಾಕೆಂದ್ರೆ ಮೇಲಿನ ಪದರಿನಲ್ಲಿ ಹರಿದು ಇಪ್ಪತ್ತೈದು ಇಪ್ಪತ್ತೈದು ಅಡಿಯಲ್ಲಿ ಒಳಗೆ ಹೋಗ್ತದೆ, ಬಾವಿ ಇದ್ರೆ ಹೋಗ್ತದೆ, ಕೆರೆ ಇದ್ರೆ ಹೋಗ್ತದೆ, ಹರಿದು ಭೂಮಿಯಲ್ಲಿ ಸಮುದ್ರಕ್ಕೆ ಹೋಗ್ತದೆ. ನೀವು ಮಳೆ ನೀರಿನ ಅಂತರ್ಜಲಕ್ಕೆ ಮಾಡ್ತಾ ಇಲ್ಲ. ನಾನು ಕೇವಲ ಅಂತರ್ಜಲದ ಬಗ್ಗೆ ಹೆಚ್ಚು ಮಾತಾಡ್ತೇನೆ. ಈಗ ಬೋರಲ್ಲಿ ಜಾಕೆ ಸದಾನಂದರ ಮನೆಯಲ್ಲಿ ಅಥವಾ ತೋಟದಲ್ಲಿ ಬೋರೆಲ್ ಹಾಕಿದ್ದಾರೆ. ಎರಡು ವರ್ಷಕ್ಕೆ ಎರಡು ಲಕ್ಷ, ಮೂರು ಲಕ್ಷ, ನಾಲ್ಕೈದು ಲಕ್ಷ ನೀರು ತೆಗಿತಾರೆ. ಜಾಕೆ ಸದಾನಂದ ಹೇಳಿ ಅವರ ಭೂಮಿ ಅಡಿಯಲ್ಲಿ ಅವರು ಬೋರ್ಲ್ ಹಾಕಿ ಜಾಗೆಯಲ್ಲಿ ಎಷ್ಟು ವರ್ಷ ಬರ್ಬೋದು ನೀರು ಲೆಕ್ಕಾಚಾರ ಹಾಕಿ, ಎಷ್ಟು ವರ್ಷ ನೀರು ಇರ್ಬೋದು ಅಲ್ಲಿ, ಇನ್ನು ಎಷ್ಟು ವರ್ಷ ಬಾಳಿಕೆ ಬರ್ಬೋದು ಅದು? ಅಲ್ಲಿ ಸ್ಟಾಕ್ ಬಂದ್ರೆ ಎಲ್ಲಿ ಹೋಗ್ತೀರಿ? ತುಂಬಾ ಜನ ಹೇಳ್ತಾರೆ, ಅಲ್ಲೊಂದು ಬೋರೆಲ್ ಆಯ್ತು, ಅಲ್ಲಿ ಬೋರೆಲ್ ಆಯ್ತು, ನನ್ನ ಬೋರೆಲ್ ಇಂಗಿತ್ತು. ಯಾಕೆ ಹಿಂಗಿದ್ರೆ ಕವಲು ಹೊಡೆದ ಭೂಮಿ ಅಡಿಯಲ್ಲಿ. ಆಯ್ತು, ನಿಮ್ಮ ಭೂಮಿ ಇಲ್ಲಿ ನೀರಿಲ್ಲ, ಇನ್ನೊಂದು ಕಡೆ ಬೋರ್ವೆಲ್ ಮಾಡಿದ್ರಿ, ಅಲ್ಲಿ ಎಷ್ಟು ನೀರು ಉಂಟು, ಎಷ್ಟು ವರ್ಷ ಇಲ್ಲಿ ಬದುಕ್ತೀರಿ, ಇಲ್ಲಿ ನಿಮ್ಮ ಮಕ್ಕಳು ಬದುಕ್ತಾರೆ, ನೀವು ಬದುಕಬೇಕು, ಕೃಷಿ ಬೇಕು. ನೀರು ಬೋರ್ವೆಲ್ ಖಾಲಿ ಆದ್ರೆ ಏನು ಮಾಡ್ತೀರಿ? ಹೊಳೆ ನೀರುಗಳನ್ನು ಬಿಡಿ, ಕೆರೆ ನೀರನ್ನು ಬಿಡಿ. ಇಲ್ಲ ಅಂತಿದ್ರೆ ಇಲ್ಲಿ ಬೋರ್ವೆಲ್ ಹಾಕಿದವರು ಒಂದು ಗಂಭೀರ ಚಿಂತನೆ ಮಾಡಿ ಈಗ ಇದನ್ನು ಯೋಚನೆ ಮಾಡಿ ಎಲ್ಲ ಕಡೆ ಬೋರ್ವೆಲ್ ಹಾಕ್ತಾ ಇದ್ದಾರೆ. ಭೂಮಿಯಲ್ಲಿ ಶೇಖರದ ನೀರು, ಲಕ್ಷಾಂತರ ವರ್ಷಗಳಿಂದ ಬಂದ ನೀರು, ಬದಲಾದ ನೀರು, ಹಿಂಗಿ ಹಿಂಗಿ ಕೆಳಗೆ ಹೋದ ನೀರು, ಬೇರೆ ಸೆಲೆಯಾಗಿ ಹೋದ ನೀರನ್ನು ಖಾಲಿ ಮಾಡ್ತಾ ಇದ್ದೀರಿ. ಎಲ್ಲಿ ತುಂಬಿಸ್ತೀರಿ? ತುಂಬಿಸಿದ್ರೆ ಏನಾಗ್ಬೋದು? ತುಂಬ ಹೋಟೆಲ್ ಇದೆ ಬ್ಯಾಂಗ್ಳೂರ್ ನೋಡ್ತೇನೆ ನಾನು. ಬ್ಯಾಂಗ್ಳೂರ್ ಹೋಟೆಲ್ಗಳಿವೆ, ದೊಡ್ಡ ದೊಡ್ಡ ಹೋಟೆಲ್ಗಳು, ಐನೂರು ನೂರು ಇನ್ನೂರು ರೂಮ್ನದು ಬೋರ್ ಹಾಕಿದ್ದಾರೆ. ನಾಳೆ ಆ ಬೋರ್ವೆಲ್ ಬಿದ್ದರೆ ಆ ಹೋಟೆಲ್ ಗತಿ ಅಂತ ಕಾವೇರಿ ನೀರು ತರಲಿಕ್ಕೆ ಆಗುದಿಲ್ಲ, ದೂರದಿಂದ ಸಿಗುದಿಲ್ಲ, ಕೆರೆಗಳಿಲ್ಲ, ಬಾವಿಗಳಿಲ್ಲ, ಬದುಕೇನಾಗ್ತದೆ? ಇವತ್ತು ಬ್ಯಾಂಗ್ಳೂರಿನ ಜನ ಅನುಭವಿಸಲಿಕ್ಕೆ ಪ್ರಾರಂಭ ಆಗಿದೆ. ಆ ಪರಿಸ್ಥಿತಿ ನಿಮಗೂ ಬರಬಾರ್ದಂತಿದ್ರೆ ಈಗ ಮಳೆ ಕೊಯ್ಲಿನ ಬಗ್ಗೆ ಆಲೋಚನೆ ಮಾಡಿ. ಮಳೆ ಕೊಯ್ಲು ಏನು? ಮಳೆ ಕೊಯ್ಲು ಏನಂದ್ರೆ, ನಿಮಗೆ ನಾಳೆ ಒಂದು ಕುಟುಂಬಕ್ಕೆ ಐನೂರು ಆರುನೂರು ಲೀಟರ್ ಬೇಕು. ಮಳೆ ಕೊಯ್ಲಿನಲ್ಲಿ ಒಂದು ಸಣ್ಣ ಮನೆ ಉಂಟು, ಇದೊಂದು ಬಾಡಿಗೆ ಬಿಲ್ಡಿಂಗ್ ಒಂದು ಮನೆ, ಎರಡು ಸಾವಿರ ಸ್ಕ್ವೇರ್ ಫೀಟ್ನ ಮನೆ ಎಲ್ಲದೂ ಉಂಟು. ಯಾವುದೇ ಮನೆ ತೆಗೆದ್ರೆ ಸಾವಿರ ಸ್ಕ್ವೇರ್ ಫೀಟ್ ಅಂತ ಕಡಿಮೆ ಮನೆ ಇಲ್ಲ. ಒಂದು ಸಾವಿರ ಸ್ಕ್ವೇರ್ ಫೀಟ್ನ ಮನೆ ಯಾರಲ್ಲಿ ಉಂಟ ಅವನಿಗೆ ನಮ್ಮ ಊರಲ್ಲಿ ಮಳೆ ನಾಲ್ಕು ಸಾವಿರ ಎಂ ಮನೆ ನಮ್ಮಲ್ಲಿ ಬೀಳ್ತದೆ. ದಕ್ಷಿಣ sullia ದಲ್ಲಿ ಇನ್ನೂ ಸ್ವಲ್ಪ ಜಾಸ್ತಿ. ದಕ್ಷಿಣ ಜಿಲ್ಲೆಯಲ್ಲಿ ನಾಲ್ಕು ಸಾವಿರ ಎಂ ಎಂ ನೀರು, ಮಿಲಿಮೀಟರ್ ನೀರು ವರ್ಷಕ್ಕೆ ಬೀಳ್ತದೆ.
ಮಾಡ್ಬೋದು, ತುಂಬಾ ಕಡಿಮೆ ಖರ್ಚಲ್ಲಿ ಮಾಡ್ಬೋದು. ನಮ್ಮ ನಮ್ಮ ಕೈಯಲ್ಲಿ ಹೇಗೆ ಹೇಗೆ ಬಜೆಟ್ ಉಂಟು ನಮ್ಮ ಕೈಯಲ್ಲಿ ಅದನ್ನು ನೋಡಿ ಸಹ ಮಾಡ್ಲಿಕ್ಕೆ ಆಗ್ತದೆ. ನಮ್ಮ ದೊಡ್ಡ ಬಜೆಟ್ ಇದ್ರೆ ದೊಡ್ಡ ಪ್ರಾಜೆಕ್ಟ್ ಮಾಡ್ಬೋದು, ನಮ್ಮಲ್ಲಿ ಚಿಕ್ಕ ಬಜೆಟ್ ಇದ್ರೆ ಚಿಕ್ಕ ಬಜೆಟ್, ನಮ್ಮ ಕೈಯಲ್ಲಿ ಎಷ್ಟು ಆಗ್ತದೆ ಅಷ್ಟು ನೀರನ್ನು ಸೇವ್ ಮಾಡ್ಲಿಕ್ಕೆ ಆಗ್ತದೆ. ಫಸ್ಟ್ ನಾವು ಬೋರ್ವೆಲ್ ರೀಚಾರ್ಜ್ ಮಾಡುವುದಾದ್ರೆ ಹೇಗೆ ಮಾಡ್ಬೋದು?
ನಮಗೆ ಎಷ್ಟು ಕಾಸ್ಟ್ ಬರ್ತದೆ ಅಂತ ಕೇಳ್ತಾರೆ. ಅದ್ರ ಬಗ್ಗೆ ಹೇಗೆ ಮಾಡುದು ಅಂದ್ರೆ, ನಮ್ಮ ಬೋರಿನ ನಮ್ಮ ಕೇಸಿಂಗ್ ಪೈಪ್ ಸುತ್ತ ನಮ್ಮ ಮನೆ ಮಾಡು ಎಷ್ಟು ಸ್ಕ್ವೇರ್ ಫೀಟ್ ಅಂತೇಳಿ ನಾವು ಅಳತೆ ಮಾಡ್ತೀವಿ. ಆ ಸ್ಕ್ವೇರ್ ಫೀಟಿಗೆ ಎಷ್ಟು ಸಾವಿರದ ಫಿಲ್ಟರ್ ಹಾಕಬೇಕು. ಅಲ್ಲಿಂದ ನಮ್ಮ ಕೇಸಿಂಗ್ ಪೈಪ್ ಸುತ್ತ ನಾವೊಂದು ಒಂದು ಸಾವಿರ ಸ್ಕ್ವೇರ್ ಫೀಟ್ ಮನೆ ಇದ್ರೆ ಅದಕ್ಕೆ ಕಡಿಮೆ ಅಂತ ಹೇಳಿದ್ರೆ ಒಂದು ಐದು ರಿಂಗು ಆರು ರಿಂಗ್ ಹಾಕಿ ಅದನ್ನು ಪ್ಲಾಸ್ಟಿಂಗ್ ಮಾಡಿ ನಮ್ಮದೊಂದು ವಿ ವೈರ್ ಅಂತೇಳಿ ಬರ್ತದೆ, ಅದನ್ನು ಹಾಕಿ ಇದು ಮಾಡಿ ಅದೇ ಕ್ಲೀನಾಗಿ ನಿಮ್ಮ ಎಷ್ಟು ಗಂಟೆಗೆ ನಿಮಗೆ ಅದು ಎಷ್ಟು ಮಳೆ ಬರ್ತದೆ ಅದು ಕ್ಲೀನಲ್ಲಿ ಫಿಲ್ಟರ್ ನಿಮ್ಮ ಕಸ ಕಡ್ಡಿ ಒಂದು ಕಡೆ ಹೋಗ್ತದೆ, ಒಂದೊಂದು ಫಿಲ್ಟರ್ ಬರ್ತದೆ, ಬೇರೆ ಫಿಲ್ಟರ್ ಬರ್ತದೆ. ಒಂದು ಸ್ವಲ್ಪ ಮಳೆ ಬಂದಾಗ ಸಹ ಕಸ ಎಲ್ಲ ಇದಾಗಿ ನಾವೇ ಕ್ಲೀನ್ ಮಾಡ್ಬೇಕು. ಇದರಲ್ಲಿ ನಾವು ಕ್ಲೀನ್ ಮಾಡಿ ಅವಶ್ಯಕತೆ ಇಲ್ಲ. ವರ್ಷದಲ್ಲಿ ಒಂದು ಸರ್ತಿ ಎರಡು ಸರ್ತಿ ಅದ್ರ ಫಿಲ್ಟರ್ನ ಕ್ಲೀನ್ ಮಾಡ್ಲಿಕ್ಕೆ ಬರ್ತದೆ. ಮತ್ತೆಲ್ಲ ತಾನು ಆಟೋಮೆಟಿಕಲಿ ರಿಫ್ರೆಶ್ ಆಗಿ ಹೋಗ್ತದೆ. ನಮಗೆ ನಮ್ಮ ಬಾವಿ ಫುಲ್ ಆದ್ರೆ ಅದರಲ್ಲಿ ಗೇಟ್ ವಾಲ್ ಇರ್ತದೆ. ಬಾವಿ ಫುಲ್ ಆದ್ರೆ ನಾವು ಈ ಗೇಟ್ ವಾಲ್ ಹೊರಗಡೆ ಬಿಡ್ಲಿಕ್ಕೆ ಆಗ್ತದೆ. ಫಸ್ಟ್ ಎರಡು ಮಳೆ ಮೂರು ಮಳೆಯನ್ನು ಮಾಡಿನ ಮೇಲೆ ಬಿದ್ದ ನೀರನ್ನು ಕ್ಲೀನಲ್ಲಿ ಹೊರಗೆ ಬಿಡುವಂಥದ್ದು, ಮತ್ತೆ ಕ್ಲೀನ್ ನೀರನ್ನು ನಮ್ಮ ಬಾವಿಗೆ ಬಿಡುವುದು. ಬಾವಿಗೆ ಎಷ್ಟೇ ನೀರು ಬಿಟ್ಟರು ಓವರ್ಫ್ಲೋ ಆಗುದಿಲ್ಲ. ನಮ್ಮ ಸರ್ವೆ ಪ್ರಕಾರ ನೂರಕ್ಕೆ ಎರಡು ಇಲ್ಲದ್ರೆ ಮೂರು ಬಾವಿ ಓವರ್ಫ್ಲೋ ಆಗ್ತಂತ ಬಾವಿ ಇದ್ದಷ್ಟು ನೀರನ್ನು ಬಿಡ್ಲಿಕ್ಕೆ ಆಗ್ತದೆ. ಮತ್ತೆ ಬೋರಿಗೆ ಸಹ ಅಷ್ಟೇ, ನಾವು ಎಷ್ಟೇ ನೀರು ಬಿಟ್ಟರು ಓವರ್ಫ್ಲೋ ಆಗುದಿಲ್ಲ. ನಮ್ಗೆ ಎಷ್ಟು ನಮಗೆ ಸಾಮಾನ್ಯ ಅಂತ ಈಗ ಪುತ್ತೂರು ಸೈಡಲ್ಲಿ ಸಾವಿರದ ಇನ್ನೂರು ಸಾವಿರದ ಮುನ್ನೂರು ತನಕ ಡೆಪ್ತ್ ಹೋದ್ರು ನೀರು ಸಿಗ್ತಿಲ್ಲ. ಮೊದಲೆಲ್ಲ ನೂರೈವತ್ತು ನೂರ ಇಪ್ಪತ್ತರಲ್ಲಿ ನೀರು ಸಿಗ್ತಿತ್ತು. ನಾವು ತುಂಬಾ ನಮ್ಮ ಬೋರ್ವೆಲ್ ಮತ್ತೆ ಬೋರ್ವೆಲ್ ಹಿಂದೆಲ್ಲ ತುಂಬಾ ಹ್ಯಾಂಡ್ ಹೊಡಿಬೇಕಾಗಿತ್ತು. ಈಗ ನಾವು ತುಂಬಾ ಕಡೆ ಮಾಡಿ ಅದರಲ್ಲಿ ಎರಡು ಮೂರು ಸರ್ತಿ ಹೊಡೆಯುವ ನೀರು ಕ್ಲೀನ್ ಆಗಿ ಬಂದಿದೆ. ಈಗ ನಮ್ಮ ಕಡಿಮೆ ಬಜೆಟ್ ಹೇಗೆ ಮಾಡಬಹುದು ಅಂದ್ರೆ ರಿಂಗ್ ಹಾಕಿ ವೀರ್ ಹಾಕಿ ಒಂದು ಸಾವಿರ ಸ್ಕ್ವೇರ್ ಫೀಟ್ ಇಂದ ಮನೆಯಿಂದ ಎಷ್ಟು ದೂರ ಅಳತೆ ಮಾಡಿ ಕ್ಲೀನಲ್ಲಿ ಕಡಿಮೆ ಖರ್ಚಲ್ಲಿ ಮಾಡ್ಲಿಕ್ಕೆ ಆಗ್ತದೆ. ಮತ್ತೆ ಏನಾದ್ರೂ ನಿಮಗೆ ಬಾವಿಗೆ ಮಾಡೋದಾಗ ಏನಾದ್ರೂ ನಿಮಗೆ ಮಾಡುವ ವಿಧಾನ ಹೇಗಂತ ಹೇಳಿದ್ರೆ ನಿಮ್ಮ ಮನೆಗೆ ಬಂದು ನಾವು ಹೇಗೆ ಹೇಗೆ ಮಾಡ್ಬೇಕಂತೇಳಿ ಕ್ಲೀನಾಗಿ ಮಾಹಿತಿಯನ್ನು ಕೊಡ್ತೀವಿ. ಏನಾದ್ರೂ ಡೌಟ್ ಇದ್ರೆ ಅದ್ರ ಬಗ್ಗೆ ಮಾಡುವ ಪ್ಲಾನ್ ಬಗ್ಗೆ ಏನಿದ್ರೆ ಕೇಳ್ಬೋದು.
ಈಗ ಎಲ್ಲ ಸುತ್ತಮುತ್ತ ಬೇರೆ ಬೋರ್ವೆಲ್ ಆಗಿ ನೀರು ಕಡಿಮೆ ಆಗಿ ಐದು ಸ್ಪ್ರಿಂಕ್ಲರ್ ಹಾರ್ತದೆ.
ಎಲ್ಲ ಹೌದು. ಹಾ,
ಅದಕ್ಕೆ ಬೋರಿಗೆ ತನ್ನಷ್ಟಕ್ಕೆ ರೀಚಾರ್ಜ್ ಆಗ್ತದೆ. ಯಾಕಂತ ಹೇಳಿದ್ರೆ ಅದರಲ್ಲಿ ಮಳೆಗಾಲದಲ್ಲಿ ತನ್ನಷ್ಟಕ್ಕೆ ಓವರ್ಫ್ಲೋ ಉಂಟು ಆ ಬೋರಲ್ಲಿ.
ನಿಮ್ಮ ಬೋರೆಲ್ಲ ಉಂಟಾ?
ಹಾ, ಮಳೆಗಾಲದಲ್ಲಿ ಇನ್ನೂರು ಫೀಟ್ ಹೋಗಿದೆ, ಇನ್ನೂರು ಫೀಟ್ ಹೋಗಿದೆ.
ಎಷ್ಟು ಡೀಪ್ ಹೋಗಿದೆ ಸರ್ ನಿಮ್ಮದು? ಇನ್ನೂರು ಫೀಟ್ ಹೋಗಿದೆಯಾ?
ಈ ಮಳೆಗಾಲದಲ್ಲಿ ಓವರ್ಫ್ಲೋ ಆಗ್ತಾ ಇರ್ತದೆ. ಈಗಲೂ ಕೂಡ ಮಳೆ ಬಂದ ಕೂಡಲೇ ಓವರ್ಫ್ಲೋ ಆಗ್ತಾ ಉಂಟು.
ನಿಮ್ ಹಾ
ಆದರೆ ಬೇಸಿಗೆಗಾಲದಲ್ಲಿ ಮೊದಲು ಹತ್ತು ಸ್ಪ್ರಿಂಕ್ಲರ್ ಹಾರ್ತಾ ಇದ್ದದ್ದು, ಈಗ ಐದು ಸ್ಪ್ರಿಂಕ್ಲರ್ ಆಗಿ ಎರಡು ಮೂರು ವರ್ಷ ಆಯಿತು. ಈಗಲೂ ಕೂಡ ಮಳೆಗಾಲದಲ್ಲಿ ರೀಚಾ ರೀಚಾರ್ಜ್ ಆಗ್ತಾ ಇರ್ತದೆ. ಅದಕ್ಕೆ ಓವರ್ಫ್ಲೋ ಆಗ್ತಾ ಅಂತ ಹೇಳಿದ್ರೆ ರೀಚಾರ್ಜ್ ಆಗ್ತಾ ಉಂಟು ಅಂತ ಲೆಕ್ಕ.
ಆಗ್ತದೆ.
ಆದ್ರೆ ಪುನಃ ಈಗಲೂ ಕೂಡ ಬೇಸಿಗೆಗಾಲದಲ್ಲಿ ಐದೇ ಸ್ಪ್ರಿಂಕ್ಲರ್ ಹಾರದಷ್ಟೇ ವಿನಃ ರೀಚಾರ್ಜ್ ಆಗಿದೆ ಅಂತ ಹೇಳಿ ಜಾಸ್ತಿ ಸ್ಪ್ರಿಂಕ್ಲರ್ ಹಾರುವುದಿಲ್ಲ.
ಅದಕ್ಕೆ ಎಂತ ಗೊತ್ತಾ ಸರ್, ಅದಕ್ಕೆ ನಮ್ಮಲ್ಲಿ ಬೇರೆ ಒಂದು ಮೆಥಡ್ ಉಂಟು. ನಿಮಗೆ ಕ್ಯಾಮರಾವನ್ನು ಇಳಿಸಿ ಏನ್ ಮಾಡ್ಬೇಕಂದ್ರೆ ರೀಫ್ರೆಶ್ ಮಾಡ್ಲಿಕ್ಕೆ ಆಗ್ತದೆ. ನಿಮಗೆ ಫುಲ್ಲು ಕೆಸರು ತುಂಬಿದ್ರೆ ನಾವು ಅದನ್ನು ಕ್ಯಾಮರಾ ಇಳಿಸಿ ನೋಡ್ತೀವಿ. ಕ್ಯಾಮರಾ ಇಳಿಸಿ ಏನಾಗಿದೆ ಅಂತೇಳಿ ನಿಮ್ಗೆ ಹೇಳಿ ರೀಫ್ರೆಶ್ ಮಾಡಿ ಸಹ ಕೊಡ್ತೀವಿ. ಈ ಬೋರನ್ನು ಅದನ್ನೇ ರೀಫ್ರೆಶ್ ಮಾಡಿದ್ರೆ ಮೊದಲಿದ್ದಷ್ಟು ನೀರು ತೆಗಿಲಿಕ್ಕೆ ಆಗ್ತದೆ.
ಅಂದ್ರೆ ಕೆಸರು ತುಂಬಿದೆ ಅಂತ ಹೇಳೋದು ನೀವು.
ಹಾ, ಕೆಸರು ಬಂದಿದೆ ನೋಡ್ಬೋದು. ಅದಕ್ಕೆ ನಾವು ಹೇಳಿದೆ ಸರ್, ಕ್ಯಾಮರಾ ಹಾಕಿ ನೋಡಿದ್ರೆ ನಿಮಗೆ ಏನಾಗಿದ್ದು ಅಂದ್ರೆ ನಾವು ಹೇಳ್ತೀವಿ.
ಅದೇ ಈಗ ಕ್ಯಾಮರಾ ಹಾಕ್ಲಿಕ್ಕೆ ಗೊತ್ತಿಲ್ಲ, ಅದರಲ್ಲಿ ನೀರು ಓವರ್ಫ್ಲೋ ಆಗ್ತಾ ಉಂಟು ಬೇಸಿಗೆಗಾಲ.
ಈ ಮಳೆಗಾಲದಲ್ಲಿ ಆಗುದಿಲ್ಲ, ಬೇಸಿಗೆಯಲ್ಲಿ ನೀವು ಹಾಕಿ ನೋಡ್ಬೋದು.
ಮಳೆ ಕಡಿಮೆ ಆಗುತ್ತೆ.
ಮಳೆ ಕಡಿಮೆ ಆಗಿ ನೀರು ಕಡಿಮೆ ಆಗಿ ನೋಡ್ಬೋದು.
ಈಗ ಮಳೆಗಾಲದಲ್ಲಿ ಕೂಡ ಅದರಿಂದ
ಕೆಸರು ತುಂಬಿರ್ತದೆ ಸರ್. ಹೆಚ್ಚಿನ ನಿಮಗೆ ಕ್ಯಾಮರಾ ಇಳಿಸಿ ಅದನ್ನು ನೋಡಿ ನಿಮಗೆ ಅದಕ್ಕೆ ಏನ್ ಬೇಕು ಟೆಕ್ನಾಲಜಿಯಲ್ಲಿ ಮಾಡಿಕೊಳ್ಳಿಕ್ಕೆ ಆಗ್ತದೆ. ನಿಮಗೆ ಮೊದಲಿನಷ್ಟು ಕೆಸರು ತುಂಬಿದ್ರೆ ಮೊದಲು ಎಷ್ಟು ನೀರು
ಅದಕ್ಕೆ ಇದು ಬೇಡ, ರೀಚಾರ್ಜ್ ಅಲ್ಲ,
ರೀಚಾರ್ಜ್ ಫ್ರೆಶ್
ಒಳಗೆ ತುಂಬಿ ಕೆಸರು ರೀಚಾರ್ಜ್ ಬೋರ್ಲ್ಲ, ಇದು ಬೇರೆ ರೀಚಾರ್ಜ್ ಬೇಡ.
ಹಾ ಹಾ ಮತ್ತೆ ಅದೇ ಪಂಪನ್ನು ಅದೇ ಪಂಪನ್ನೇ.
ಅದನ್ನೇ ಪಂಪನ್ನು ಇಳಿಸ್ಬೋದು. ಮತ್ತೆ ನಿಮಗೆ
ಒಮ್ಮೊಮ್ಮೆ ದೊಡ್ಡ ಮಳೆ ಬರ್ತದೆ, ಒಂದು ಏಳೆಂಟು ಇಂಚು ಹತ್ತು ಇಂಚು ನೀರು ಬರ್ತದೆ. ಅದು ಆವಾಗ ಫಿಲ್ಟರ್ ಸಹ ಸಾಕಾಗ್ತದೆ.
ಆಗ್ತದೆ. ಅದು ನಾವು ಅದಕ್ಕೆ ಫಸ್ಟ್ ಹೇಳುದು ನಿಮ್ಮ
ಬೋರ್ವೆಲ್ನ ಒಳಗೆ ನೀರಿನ ಹರಿವು ಡೈವರ್ಟ್ ಆಗಿ ಇದ್ದ ನೀರು ತಪ್ಪಿ ಹೋಗುವಂತ ಸಾಧ್ಯತೆಗಳು ಇರ್ಬೋದಾ?
ಇರ್ಬೋದು ಇರ್ಬೋದು ಇರ್ಬೋದು. ಅದು ಹೇಳಲಿಕ್ಕೆ ಇದು ಬರ್ತಿತ್ತು, ಪಕ್ಕದವರು ನಮ್ಮ ಬೋರ್ ತೆಗೆದ್ರು, ನಮಗೆ ಫುಲ್ ನೀರು ಕಡಿಮೆ ಇದೆ, ಆ ರೀತಿ ಅಲ್ಲ ಪ್ರಶ್ನೆ.
ಹರಿವು ಡೈವರ್ಟ್ ಅಲ್ಲ, ಈಗ ಬರ್ತಾ ಗ್ಯಾಪ್ಗಳು ಬೇರೆ ಬೇರೆ ಇರ್ತವೆ.
ಹೌದೌದು, ಅದು ನರ ಇದ್ದಾಗೆ ಅದು ಎಷ್ಟು ತುಂಬಾ ನರಗಳಿದೆ, ಯಾವ ನರದಲ್ಲಿ ಯಾವ ಸೆರೆಯಲ್ಲಿ ಎಷ್ಟು ನೀರು ಇತ್ತು ಅಂತ ಹೇಳಿದ್ರೆ ನೀವು ಎಷ್ಟು ರೀಚಾರ್ಜ್ ಮಾಡ್ತೀರಾ ಅಂದ್ರೆ ನಮ್ಮ ಸ್ಪಂಜನ್ನು ಫುಲ್ ಹೇಗೆ ಚಂಡಿ ಮಾಡಿ ಒದ್ದೆ ಮಾಡಿ ಇಟ್ಟಿರ್ತೀರಿ, ನಾವು ಹಿಂಡುವಾಗ ಹೇಗೆ ಹಿಂಡಿತೀವೋ ಅದೇ ರೀತಿ ನಾವು ರೀಚಾರ್ಜ್ ಮಾಡಿದ ನೀರು ನಮ್ಮ ಬೋರೆಲ್ಲಿ ಸುತ್ತಲೇ ಇರ್ತದೆ, ಎಲ್ಲಿ ಹೋಗಿರುವುದಿಲ್ಲ.
ಹೌದು.
ನಿಮಗೆ ಹಾಗೇ ನೀರನ್ನು ರಿಟರ್ನ್ ತೆಗಿಲಿಕ್ಕೆ ಆಗ್ತದೆ. ವರ್ಷ ನೀವು ರೀಚಾರ್ಜ್ ಮಾಡಿದ್ರೆ ತರ್ಟಿ ಪರ್ಸೆಂಟ್, ಮೂರು ವರ್ಷ ಆಗುವ ನೀವು ಹಾಕಿದ ನೀವು ಹಾಕಿದ ನೀರನ್ನು ನಿಮಗೆ ಅಷ್ಟೇ ಫಸ್ಟ್ ಎಷ್ಟು ನೀರಿತ್ತು ಅಷ್ಟೇ ನೀರು ಬರ್ತದೆ ಕಂಪ್ನಿ. ಈ ಇದನ್ನು ಬೇಕಾದ್ರೆ ರೈನಿ ಕಂಪ್ನಿಯಲ್ಲಿ ಗೂಗಲ್ ಸರ್ಚ್ ಮಾಡಿ ನೋಡಿ, ಮೂವತ್ತೆರಡು ವರ್ಷದಿಂದ ಇರೋ ಕಂಪನಿ ಅಂತಾರಾಷ್ಟ್ರೀಯದಲ್ಲಿ ಮಾಡಿರುವಂಥದ್ದು. ಅವ್ರು ಹೇಳಿದ್ದು ಮೂರು ವರ್ಷದಲ್ಲಿ ನೀವು ಹಾಕಿದ ನೀರನ್ನು ನಾವು ಫಸ್ಟ್ ಎಷ್ಟು ನೀರಿತ್ತು ಅದಕ್ಕೆ ಡಬ್ಬಲ್ ಮಾಡಿದ್ರು. ನಾವು ಪುತ್ತೂರಲ್ಲಿ ಬಂದು ನೋಡ್ಬೋದು, ಪುರಭವನ ಅಂತ ಒಂದು ಬಿಲ್ಡಿಂಗ್ ಉಂಟು, ಅವಾಗ ಎರಡು ಇಂಚು ನೀರಿತ್ತು. ನಾವು ಈಗ ಮಾಡಿ ಮೂರು ವರ್ಷ ಆಗಿದೆ, ಆರು ಇಂಚು ನೀರುಂಟು. ಇವಾಗ ಬಂದು ನೀವು ಪುತ್ತೂರು ಸಭೆಯಲ್ಲಿ ಕೇಳ್ಬೋದು, ಸಕ್ಸಸ್ ಆಗಿದೆ.
ಬಾವಿಗೆ ಇದು ಮಳೆ ನೀರನ್ನು ಅಳವಡಿಸಿ ಅಳವಡಿಸುವಾಗ ಎಷ್ಟು ಖರ್ಚಾಗ್ತದೆ?
ಹೌದು, ಬಾವಿ ನಿಮಗೆ ಬಾವಿಗೆ ಮಾಡಿದ್ರೆ ನಿಮಗೆ ಎಂಬತ್ತು ಫೀಟು ನಮ್ಮ ಸಮುದ್ರ ಲೆವೆಲ್ ಇರುವಂಥದ್ದು. ನಮಗೆ ಅಂತರ್ಜಲ ಜಾಸ್ತಿ ಮಾಡ್ಬೇಕಂದ್ರೆ ಬೋರ್ ರೀಚಾರ್ಜ್ ಮಾಡಿದ್ರೇನೆ ಅಂತರ್ಜಲ ಕ್ರಿಯೇಟ್ ಆಗುವಂಥದ್ದು. ಬಾವಿಯ ಖರ್ಚೇನು ಬೀಳಲಿಕ್ಕಿಲ್ಲ. ನಿಮ್ಮ ಆಲ್ಮೋಸ್ಟ್ ನಿಮ್ಮ ದಂಬೆ ಗಿಂಬೆ ಎಲ್ಲ ಹಾಕಿರ್ತೀರಿ ಹಾಕಿರ್ತೀರಿ ಜಸ್ಟ್ ಒಂದು ಫಿಲ್ಟರ್ ನಿಮ್ಮದು ಮನೆ ಅದೊಂದು ಅದಕ್ಕೊಂದು ಫಿಲ್ಟ್ರು, ಮತ್ತೆ ಫಿಲ್ಟರ್ ಇಂದ ಹೋಗುವ ಪೈಪ್.
ಸರ್ಕಾರದಿಂದ ಏನಾದರೂ ಸಬ್ಸಿಡಿ ಏನಾದರೂ ಇದೆ ಸರ್?
ಸರ್ಕಾರದಿಂದ ನಮ್ಮ ಇದಕ್ಕೆ ಸ್ವಂತ ಮನೆಗಳಿಗೆ ಯಾವುದಿಲ್ಲ, ಗೌರ್ಮೆಂಟ್ ಬಿಲ್ಡಿಂಗ್ಗಳಿಗೆಲ್ಲ ಉಂಟು, ಕೈಗಾರಿಕೆ ಘಟಕಕ್ಕೂ ಸಹ ಉಂಟು.
ಈಗ ಒಂದು ಸಲ ರೀಫಿಲ್ ಮಾಡಿದ ಮೇಲೆ
ಹಾ,
ಎಷ್ಟು ವರ್ಷದವರೆಗೆ ನಮಗೆ ಗ್ಯಾರಂಟಿಯಾಗಿ ನೀರು ಅದರಲ್ಲಿ ಇಳ್ಬೋದು, ಬರ್ಬೋದು?
ನಿಮಗೆ ಎಷ್ಟು ವರ್ಷ ಲೈಫ್ ಟೈಮ್ ಅಂತ ಹೇಳ್ತೀವಿ ಸರ್. ನಿಮಗೆ ಮೂರು ವರ್ಷದಲ್ಲಿ ನಿಮಗೆ ರೀಚಾರ್ಜ್ ಫುಲ್ ರೀಚಾರ್ಜ್ ಆಗ್ತದೆ ಅಂತ ಲೆಕ್ಕ.
ಅದು ಹೇಗೆ ನಾವು ಅದನ್ನು ಕಂಡುಹುಡುಕುದು ಹೇಗೆ ಅಂತ?
ನೋಡಿ, ನಾವು ಮಾಡಿರೋದನ್ನು ನೋಡಿ ಅವರನ್ನು ಕೇಳಿ ಹೇಳ್ಬೇಕಷ್ಟೇ. ನಮಗೆ ಅನುಭವ ಕಂಪ್ನಿಗಳು ಹೇಳುದು ಅಷ್ಟೇ, ಮಾಡಿರೋದು ನಿಮಗೆ ತೋರಿಸ್ತೀವಿ ಎಷ್ಟು ನೀರಿದೆ ಅಂತೇಳಿ, ಎಷ್ಟು ವರ್ಷ ಬರ್ತದೆ ಅಂತ ಹೇಳಲಿಕ್ಕೆ ನಮ್ಮಿಂದ ಸಾಧ್ಯ, ನಮ್ಮಿಂದ ಸಾಧ್ಯ, ಕಂಪ್ನಿಗಳಿಗೆ ಕೇಳಿ ಹೇಳಿದ್ರು ಅಷ್ಟೇ.
ಅಲ್ಲಲ್ಲ, ಈಗ ಅಂಗಳ ಬರೀ ಸ್ವಲ್ಪ ಈಸಿ ಆಗ್ತದೆ ಅಂತ ಕಾಣ್ತದೆ ಅಲ್ವಾ?
ಏನ್ ಸರ್?
ಮಾಡಿಗೆ ಹತ್ತಿರವಾಗಿ ಅಂಗಳದಲ್ಲಿದ್ದರೆ
ಇದ್ರೆ ಅಂಗಳದಲ್ಲಿ ತೋಟ ನಮಗೆ ತೋಟ ಆಗ್ತದೆ ಅಷ್ಟೇ. ಅದಕ್ಕೆ ಕಣಿ ಹೋಗೋದು, ಅದು ಮುಚ್ಚುವ ಖರ್ಚು, ಪೈಪಿನ ಖರ್ಚು ಅಂತ ಪ್ರತಿಯೊಂದು ಕೊಡ್ಬೋದು.
ನಿಮ್ಮ ಮತ್ತೆ ಸಂಪರ್ಕ ನಂಬರ್, ನಿಮ್ಮ ಫೋನ್ ನಂಬರ್.
ಹಾ, ಕೊಡ್ತೀವಿ ಸರ್, ಕೊಡ್ತೀವಿ. ಸುದ್ದಿಗೆ ಕಾಲ್ ಮಾಡಿದ್ರೆ ಡೈರೆಕ್ಟ್ ನಿಮಗೆ ಸಿಗ್ತದೆ ಸುದ್ದಿ. ಮತ್ತೆ ಕ್ರಮೇಣ ನಿಮ್ಮ ಪೈಪು ಜಾಮ್ ಆಗ್ತದೆ ಅಂತ ಹೇಳ್ತಾರೆ, ಆಯ್ತಾ?
ಒಬ್ಬೊಬ್ಬರಿಗೆ ಮಾಡ್ಲಿಕ್ಕೆ ಆಗುದಿಲ್ಲ, ಸಾಮೂಹಿಕವಾಗಿ ಊರಲ್ಲಿ ಮಾಡಬೇಕಾಗ್ತದೆ. ಆಗ ಮತ್ತೊಬ್ಬರು ಗೊತ್ತಿರಬೇಕು ನಮ್ಮದಂತ. ಹಾಗೆ ಈ ಆಂದೋಲನದಲ್ಲಿ ನಾವು ಚುನಾವಣೆ ಸಂದರ್ಭದಲ್ಲಿ ಇದನ್ನು ಹೆಚ್ಚು ಬಳವಣಿಕೆ ಮಾಡ್ತೇನೆ. ಯಾಕೆಂದ್ರೆ ನಾನು ಬರೆದಾಗ ಆರ್ಟಿಕಲ್ ಅದಕ್ಕೆ ಸಂಬಂಧಪಟ್ಟಿರ್ತದೆ. ನಾನು ಜಾಲ್ಸೂರಿನ ಜನ ಈ ನಿರ್ಣಯ ತಗೊಂಡು ಕೇಳಿದ್ದಕ್ಕೆ ಜಾಲ್ಸೂರು ಸಂಪೂರ್ಣ ಜಲಸಾಕ್ಷರ ಆಗಬೇಕಾದ್ರೆ ಮತ್ತಂದ್ರೆ ಜಾಗೃತಿ ಬೇಕು. ಮತ್ತೆ ಕೇಳಬೇಕು, ಇದು ನಮ್ಮದಂತ. ನೀವು ಹೋದಾಗ ನಿಮಗೆ ಅಂತ ಹೇಳುವುದಲ್ಲ, ಪ್ರತಿಯೊಬ್ಬ ಮತದಾರ ಇದು ನಮ್ಮ ನೀರು, ನಮ್ಮ ನೆಲ, ನಮಗೆ ಬೇಕಂತ ಯೋಚನೆ ಮಾಡಿದಾಗ ಪಂಚಾಯತ್ ಕೆಲಸ ಮಾಡಲಿಕ್ಕೆ ಆಗ್ತದೆ, ನಮಗೆ ಕೆಲಸ ಆಗ್ತದೆ. ಈ ಜಾಗೃತಿ ಆಂದೋಲನ, ಈ ಜಾಗೃತಿಯಲ್ಲಿ ನಾನು ಈ ಸರಿ ವಾರಣಾಸಿಗೆ ಹೋಗಿದ್ದೆ, ಡೆಲ್ಲಿಗೆ ಹೋಗಿದ್ದೆ, ಕಳೆದ ಸತಿ ವಾರಣಾಸಿಯಲ್ಲಿ ಎಲೆಕ್ಷನ್ಗೆ ಟ್ರೈ ಮಾಡಿದ್ದೆ. ಮತ್ತೊಂದು ಜಾಗೃತಿ, ಜನಗಳು ಜಾಗೃತಿ ಮಾಡಬೇಕಂತ ಎಲೆಕ್ಷನ್ಗೆ ಓಟಿಗಾಗೆಲ್ಲ. ಈ ಸರ್ತಿ ಕೂಡ ವಾರಣಾಸಿಗೆ ಹೋಗಿದ್ದೆ, ಡೆಲ್ಲಿಗೆ ಹೋಗಿದ್ದೆ. ನಾನು ಆರ್ಟಿಕಲ್ ಬರ್ದೆ, ನನ್ನ ಲೇಖನ ಅದಕ್ಕೆ ಸಂಬಂಧಪಟ್ಟ. ವಾರಣಾಸಿಯಲ್ಲಿ ಹೋದಾಗ ಅಷ್ಟನ್ನು ಹೇಳಿ ನಮ್ಮ ಐದು ನಿಮಿಷ ನಿಮ್ಮಲ್ಲಿ ಮಾತಾಡಿ ಹೋಗ್ತೇನೆ. ಅಲ್ಲಿ ಹೋಗಿ ನಾನು ಮನ್ ಕಿ ಬಾತ್ ಅಂತ ಕೇಳಿದೆ ಜನರ ಹತ್ರ. ನಾವು ಲೀಡರ್ಗಳ ಮನ್ ಕಿ ಬಾತ್ ಕೇಳಿದೆ. ವಾರಣಾಸಿಯಲ್ಲಿ ಹೋದಾಗೆ ಜನರ ಮನ್ ಕಿ ಬಾತ್ ಅಂತ ಇದನ್ನು ಶೇರ್ ಮಾಡ್ತೇನೆ ವಿಡಿಯೋಗಳಲ್ಲಿ. ಜನಗಳ ಹತ್ರ ನಿಮ್ಮ ಬಗ್ಗೆ ಅಂತ ಹೇಳುವಾಗ ಅವರು ಸುರಿಗೆ ಹೇಳುವುದೇ ಇಲ್ಲ, ಬೇಡ ಅವರು ಹೇಳಿದೆ, ನಿಮ್ಮ ನೀವು ರಾಜರು, ನೀವು ರಾಜರು ಅಂತ ಯೋಚನೆ ಮಾಡಿ ನಿಮ್ಮ ಮನ್ ಕಿ ಬಾತ್ ಹೇಳಿ ನನಗೆ. ಅಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಕಾಂಗ್ರೆಸ್ ಅದೆಲ್ಲ ಬೇಡ ನನಗೆ. ನಿಮ್ಮ ಊರು, ನಿಮ್ಮ ಆಡಳಿತ ನಿಮ್ಮದಾದರೆ ನೀವೇನು ಬಯಸ್ತೀರಿ ಹೇಳಿ. ಆಗ ಜನ ಮಾತಾಡಿ ಶುರು ಮಾಡಿದ್ರು, ನಮ್ಮ ಮಾತು ಯಾರು ಕೇಳ್ತಾರೆ, ನಮ್ಮ ಮಾತು ಯಾರು ಕೇಳ್ತಾರೆ, ಬರ್ತಾರೆ ಹೋಗ್ತಾರೆ ಐದು ವರ್ಷ ಹಾಗಿದ್ದು ಬಿಟ್ರು. ಇಲ್ಲದಿದ್ರೆ ನಾವು ಕಾಂಗ್ರೆಸ್ ಬಿಜೆಪಿ ಅದೇ ಯೋಚನೆ ಹೇಳಿದೆ. ಅದಲ್ಲ, ನೀವು ಕಾಂಗ್ರೆಸ್ ಬಿಜೆಪಿ ನಿನಗೆ, ನೀನು ಏನು ಹೇಳ್ತೀಯ ಅವ್ರಿಗೆ ಕೇಳಿಸುವ ನಮ್ಮದು ಮಾತಾಡ ಜಾಗೃತಿ ಆಂದೋಲನ ಅಂತ ಹೇಳಿದಾಗ ಜನ ಮಾತಾಡಲಿಕ್ಕೆ ಪ್ರಾರಂಭ ಮಾಡಿದ್ರು. ನಮ್ಮಲ್ಲಿ ತುಂಬ ಶೇರ್ ಇದೆ, ಜನ ಮಾತಾಡಲಿಕ್ಕೆ ಮಾಡ್ತಾರೆ, ನಮಗೆ ಇಂಥದ್ದು ಬೇಕು, ನೀರು ಬೇಕು, ಅದು ಬೇಕು, ವ್ಯವಸ್ಥೆ ಬೇಕು, ಕರೆಂಟ್ ಬೇಕು.
ಈ ಮತದ ಜಾಗೃತಿಯನ್ನು ನಾನು ಈ ಆಂದೋಲನ ಪತ್ರಿಕೆ ಬಿಟ್ಟಾಗ ಅದನ್ನು ಮಾಡ್ತಾ ಇದ್ದೇನೆ. ಅದರ ಭಾಗವಾಗಿ ನೀರಿನ ಬಗ್ಗೆ ಮಾತಾಡ್ತೇನೆ, ಗಾಳಿ ಬಗ್ಗೆ ಮಾತಾಡ್ತೇನೆ. ಗಾಳಿ ಪೊಲ್ಯೂಷನ್ ನಿಮ್ಮ ಕೈಯಲ್ಲಿ ಜಾಕೆ ಸದನ ಅಂತ ಮಾಡ್ಲಿಕ್ಕೆ ಆಗುದಿಲ್ಲ, ಅದಕ್ಕೆ ಜವಾಬ್ದಾರಿ ಇರ್ತಾರೆ. ಸೊ ಮತದಾರ ಜಾಗೃತಿ ಆದಾಗ ಗಾಳಿಯ ಬಗ್ಗೆ, ನೀರಿನ ಬಗ್ಗೆ, ಎಲ್ಲದರ ಬಗ್ಗೆ ಕೂಡ ನಾವು ಜಾಗೃತ ಆಗ್ತೇವೆ. ನಮ್ಮ ಊರು ನಮ್ಮ ಊರು ನಮ್ಮದಂತ ಆಗ್ಬೇಕಿದ್ರೆ ಈ ಊರಿನ ಎಲ್ಲ ಜನರು ಜಾಗೃತರಾಗಬೇಕು. ಹಾಗೆ ನಾನು ಯಾಕೆ ಉಲ್ಲೇಖ ಮಾಡಿದ್ರೆ ಅಂದರೆ, ಮೋದಿ ಕ್ಷೇತ್ರದಲ್ಲಿ ನಾನು ವಾರಣಾಸಿ ಮತ್ತು ಡೆಲ್ಲಿ ತಗೊಂಡೆ. ಡೆಲ್ಲಿಯಲ್ಲಿ ಎಲ್ಲ ರಾಜ್ಯವರು ಸಿಕ್ಕಿದ್ರು, ಎಲ್ಲ ಮಾತ್ರ ಒಂದೇ. ಪ್ರತಿಯೊಬ್ಬ ನೀನು ರಾಜ ಅಂತ ಹೇಳಿದ ಕೂಡಲೇ ಅವನ ದೃಷ್ಟಿಕೋನ ಚೇಂಜ್, ಮಾತೇ ಚೇಂಜ್. ನನ್ನನ್ನು ಯಾರು ಕೇಳ್ತಾರೆ, ನನಗೆ ಹಾಗೆ ಆಗ್ಬೋದು, ಒಂದು ಪಾನ್ ಬಿಡದವರು ಹೇಳ್ತಾರೆ. ಇದನ್ನು ನಾನು ಈಗ ಕಂಟಿನ್ಯೂ ಮಾಡ್ತೇನೆ, ಇದರಲ್ಲಿ ಭಾಗ. ಹಾಗಾಗಿ ನಾನು ನೀವು ನೆನೆಸ್ಕೊಳ್ಬೋದು, ಎಲೆಕ್ಷನ್ ವಿಷಯ ನಮಗೆ ಗಂಭೀರ ಅಲ್ಲ. ಡೆಲ್ಲಿಗೆ ವಾರಣಾಸಿಗೆ ಹೋದಾಗ ಅಲ್ಲಿ ಜನಗಳೆಲ್ಲ ಹೇಳಿದ್ರು, ಮೋದಿಯವರು ನಮ್ಮ ಕ್ಷೇತ್ರ ಕೆಲಸ ಮಾಡಿದ್ದಾರೆ, ಅದಕ್ಕಾಗಿ ಒಟ್ಟಿಗೆ ಕೆಲಸ ಮಾಡಿದ್ದಾರೆ, ಯಾರು ಫೋಟೋ ಮಾಡಿದ್ದಾರೆ, ರೈಲ್ವೆ ಸ್ಟೇಷನ್ ಮಾಡಿದ್ದಾರೆ, ಕರೆಂಟ್ ಕೊಟ್ಟಿದ್ದಾರೆ, ಅವರು ಮೋದಿಯನ್ನ ನಮ್ಮ ಕ್ಷೇತ್ರಕ್ಕೆ ಕೆಲಸ ಮಾಡಿದ್ದಾರೆ ಅಂತ ಕೊಟ್ಕೊಟ್ರು. ತುಂಬ ಜನ ಹೇಳ್ತಾರೆ ಕೆಲಸ ಮಾಡಲಿಲ್ಲ ಅಂತ. ಹಾಗೆ ರಾಹುಲ್ ಗಾಂಧಿ ಕ್ಷೇತ್ರಕ್ಕೆ ಸೋತರು, ನಾನು ಗೊತ್ತಿದ್ದು ಸೋಲ್ತಾರೆ ಅಂತ ಗೊತ್ತಿದ್ದು ನನಗೆ, ಅಲ್ಲಿ ಎಲ್ಲ ರಾಹುಲ್ ಕೆಲಸ ಮಾಡಲ್ಲ ಅಂತ ಹೇಳ್ತಾರೆ. ಯಾಕೆಂದ್ರೆ ಕೆಲಸ ಮಾಡಲಿಲ್ಲ. ಈ ಆಂದೋಲನ ಯಾಕೆ ನಿಮ್ಮ ಮುಂದೆ ಇಡ್ತೇನೆ ಅಂದ್ರೆ, ಯಾವುದೇ ಕ್ಷೇತ್ರ ಅಭಿವೃದ್ಧಿ ಆಗಬೇಕಾದ್ರೆ ಅಲ್ಲಿ ಜನರು ಈ ಕ್ಷೇತ್ರ ನಮ್ಮದು, ಇಲ್ಲಿ ಕೆಲಸ ಬರ್ತಿದ್ರೆ ನಮ್ಮ ಅಂತ ಯೋಚನೆ ಮಾಡಬೇಕು, ಅವರದಂತ ಯೋಚನೆ ನಮಗೆ ಅಭಿವೃದ್ಧಿ ಆಗುವುದೇ ಇಲ್ಲ. ಹಾಗಾಗಿ ಈ ಜಾಗೃತಿಯನ್ನು ನಾನು ಸ್ಟಾರ್ಟ್ ಮಾಡಿದ್ದೇನೆ. ಹಾಗಾಗಿ ನನಗೆ ಡೆಲ್ಲಿ ಹೋದಾಗ ನಿಮಗೆ ಗೊತ್ತಾಗಿದೆ, ವಾರಣಾಸಿಯಲ್ಲಿ ಈ ಸತಿ ಮೋದಿ ಓಟು ಕಡಿಮೆ ಆಗಿದೆ. ಯಾಕೆ ಯಾಕೆ ಕಡಿಮೆ? ಅಲ್ಲೇ ಜನ ಓಟ್ ಹಾಕಿದವರು ಮೋದಿಯನ್ನು ನೋಡಿದ್ದು ನಮ್ಮ ಕ್ಷೇತ್ರಕ್ಕೆ ಎಂತ ಮಾಡಿದ್ದಾರೆ. ಅಮೇಥಿಯಲ್ಲಿ ರಾಹುಲ್ ಗಾಂಧಿ ಕೆಲಸ ಸೋತದ್ದು, ಅಮೇಥಿಯಲ್ಲಿ ಕೆಲಸ ಮಾಡಲಿಲ್ಲ ಅಂತ. ಸ್ಮೃತಿ ಇರಾನಿ ಸತಿ ಸೋತದ್ದು, ಸ್ಮೃತಿ ಅಂತ ಕೆಲಸ ಮಾಡಲಿಲ್ಲ ಅಂತ. ಇದು ನಿಮಗೆ ಈ ನಾವು ಉತ್ತರ ಭಾರತದಲ್ಲಿ ಬಹಳ ಜಾಸ್ತಿ ಇದೆ. ಉತ್ತರ ಭಾರತದ ಜನ, ಉತ್ತರ ಪ್ರದೇಶ ಜನ ಬಹಳ ಜಾಗೃತರಿದ್ದಾರೆ, ನೇರ ನೇರ ಮಾತಾಡ್ತಾರೆ. ನಮ್ದು ನಮ್ಮ ಜನಗಳು ನೇರ ನೇರ ಮಾತಾಡಲಿಕ್ಕೆ ಪ್ರಾರಂಭ ಆದರೆ ಯಾವ ಅಭಿವೃದ್ಧಿ ನೀರ ಇನ್ನೊಂದು ಯಾವ್ದನ್ನು ಮಾತಾಡ್ತೇನಲ್ಲ ಅದು ಶಾಶ್ವತವಾಗಿ ಉಳಿತದೆ ಅಂತ ಹೇಳಲಿಕ್ಕೆ ಬೇಕಾಗಿ ಈ ಕೊನೆಯ ಮಾತನ್ನ, ಮತರ ಜಾಗೃತಿಯ ಮಾತನ್ನು ನಿಮ್ಮ ಮುಂದೆ ಹೇಳಿದ ನಾನು ಇಷ್ಟಕ್ಕೆ. ಅದರ ಆಂದೋಲನ ಈ ಊರಿನ ಆಡಳಿತ ನಮ್ಮ ಸೇವಕರು, ಜನಸೇವಕರು, ನಮಗಾಗಿ ನಮ್ಮ ಊರು, ನಮ್ಮ ಆಡಳಿತ, ಲಂಚ ಭ್ರಷ್ಟಾಚಾರ ಮುಕ್ತ ಇವೆರಂತೆ ಇಲ್ಲ, ಯಾವ ಪಾರ್ಟಿ ಇಲ್ಲ, ಯಾವ ಪಾರ್ಟಿಗೆ ಯಾರು ಕೂಡ ನೀವು ಬಿಟ್ಟದ್ದು, ಯಾರ ವ್ಯಕ್ತಿಗೆ ನೀವು ಹಾಕ್ತೀನಿ ನೀವು ಬಿಟ್ಟದ್ದು, ನೀವು ರಾಜ ಅಂತ ಯೋಚನೆ ಮಾಡಿಕೊಂಡ್ರೆ ಇಲ್ಲಿದ್ದವರು ನೀವು ಯಾರಿಗೆ ಓಟ್ ಹಾಕ್ತೀರಿ? ನಿಮಗೆ ನಿಮ್ಮ ಕೆಲಸಕ್ಕೆ ನೀವು ಜನ ಇಟ್ಟದ್ದು, ಜನಪ್ರತಿ ನಿಮ್ಮ ಕೆಲಸಕ್ಕೆ ಇಟ್ಟದ್ದು, ಅಧಿಕಾರಿ ನಿಮ್ಮ ಕೆಲಸಕ್ಕೆ ಇರುವವರು. ಹಾಗೆ ನೀವು ಯಾರು ಬರುವುದೇ ಯಾರಿಗೆ ನಿಮ್ಮನ್ನೇ ನೀವು ದೂರಿಕೊಳ್ಬೇಕು. ಈ ದೃಷ್ಟಿಕೋನ ಇವತ್ತು ಬದಲಾಗಲಿ. ಜಾಲ್ಸೂರಿನಲ್ಲಿ ಕೂಡ ಎಲ್ಲರೂ ಕೂಡ ಜನಪ್ರತಿನಿಧಿ ನಮ್ಮ ಜನಸೇವಕ, ಅಧಿಕಾರಿಗಳು ನಮ್ಮ ಜನಸೇವಕರು, ಅಧಿಕಾರ ಇರುವುದು ನಮಗೆ ಬೇಕಾಗಿ. ಪಂಚಾಯತ್, ಸೊಸೈಟಿ, ಶಾಲೆ ಯಾವುದೇ ಅಥವಾ ಕಟ್ಟಡ, ರೆವಿನ್ಯೂ, ಪೊಲೀಸ್ ಸ್ಟೇಷನ್ ಅದು ನಮಗಾಗಿ ಅಂತ ನೀವು ಯೋಚನೆ ಮಾಡಿದರೆ ಈ ಜಾಗೃತಿ ಆಂದೋಲನ ಯಶಸ್ವಿ ಆಗ್ತದೆ ಅಂತ ಹೇಳುತ್ತೆ. ಮಳೆ ನೀರಿನ ಕೊಯ್ಲಿಂದ ಅದು ಪ್ರಾರಂಭ ಆಗಲಿ ಅಂತ ಹಾರೈಸಿ ನಾನು ಮುಂದೆ.
ನಾವು ಈ ಬಗ್ಗೆ ಸ್ವಲ್ಪವಾದರೂ ಅದನ್ನು ನಾವು ಅಳವಡಿಸಿಕೊಳ್ಬೇಕು. ಯಾಕೆಂತ ಹೇಳಿದ್ರೆ ನಮ್ಮ ಮನೆಯಲ್ಲಿ ನಮ್ಮ ಮನೆಯಲ್ಲಿರುವ ಮಾಡಿನ ನೀರು ಅದನ್ನು ಒಂದು ಬಾವಿಗೆ ಇಂಗಿಸುವಂಥದ್ದು, ಮತ್ತೆ ಅಂಗಳದ ನೀರನ್ನು ಬೋರ್ವೆಲ್ಗೆ ಮರು ಜೋಡಣೆ ಮಾಡುವಂಥದ್ದು ಸಣ್ಣ ವೆಚ್ಚದಲ್ಲಿ ಮಾಡಿಕೊಂಡು ಬಂದರೆ ನಾವು ಇವತ್ತು ಮಾಡಿದಂತಹ ಕಾರ್ಯಕ್ರಮ ಪೂರ್ಣ ಆಗ್ತದೆ ಅಂತೇಳಿ ನನ್ನ ಅಭಿಲಾಷೆ. ಈ ಒಂದು ಕಾರ್ಯಕ್ರಮಕ್ಕೆ ಶುಭವನ್ನು ಕೋರುತ್ತಾ ನನ್ನ ಮಾತನ್ನು.
ಸುದ್ದಿ ಸಮೂಹ ಸಂಸ್ಥೆಯ ನಿರ್ದೇಶಕರೇ, ಹಾಗೆಯೇ ಸಂಪನ್ಮೂಲ ವ್ಯಕ್ತಿಯಾಗಿ ಬಂದಂತ ಹೊನ್ನಪ್ಪ ಸರ್ ಅವರೇ, ಒಂದು ಮತದಾನ ಜಾಗೃತಿ ಕಾರ್ಯಕ್ರಮವನ್ನು ನಾವು ಮಾಡಿದ್ದೆವು. ನಮಗೆ ನಮ್ಮ ಹಕ್ಕುಗಳನ್ನು ಹೇಗೆ ಪಡೆದುಕೊಳ್ಬೇಕು ಅಂತ ಹೇಳಿದ್ರೆ, ನಾವು ಜನರಿಗೆ ಮತದಾನ ಜಾಗೃತಿಯನ್ನು ಮೂಡಿಸಿಕೊಂಡು ನಮ್ಮ ಗ್ರಾಮದಲ್ಲಿ ಒಳ್ಳೆಯ ರೀತಿಯ ಆಡಳಿತವನ್ನು ಮುನ್ನಡೆಸಲಿಕ್ಕೆ, ಹಾಗೆಯೇ ನಮ್ಮ ಏನೇ ಗ್ರಾಮದ ಸಮಸ್ಯೆಗಳಿದ್ರೂ ಕೂಡ ಅದನ್ನು ನಾವು ಜನರಿಗೆ ಅರ್ಥ ಮಾಡಿಸಿ ಹೇಳುತ್ತಾ ಸರ್ಕಾರದ ಸವಲತ್ತುಗಳನ್ನು ನಾವು ಅವರಿಗೆ ಮುಟ್ಟಿಸುವಂತ ಕೆಲಸಗಳನ್ನು ನಾವು ಮಾಡಬೇಕಾಗಿದೆ.
ಸರ್ ಆಗಿರ್ಬೋದು, ಪ್ರತಿಯೊಂದು ವಿಚಾರಗಳನ್ನು ಅದ್ಭುತವಾಗಿ ಕೇಳಿದ್ದಾರೆ. ಇನ್ನು ನಾನು ನಿಮ್ಮನ್ನು ಕೇಳೋದು ಪ್ರತಿಯೊಂದು ಕಾರ್ಯಕ್ರಮ ಈ ಒಂದು ವಿಜಯ ಗ್ರಾಮ ಗ್ರಾಮೀಣ ಅಭಿವೃದ್ಧಿ ಪ್ರತಿಷ್ಠಾನದ ಪರವಾಗಿ ನಾವು ಬಂದಾಗ್ಲೂ ಕೂಡ ನಾನು ನಿಮ್ಮನ್ನ ಪ್ರತಿಯೊಬ್ಬರನ್ನು ಕೇಳ್ತೇನೆ. ನಿಮ್ಗೆ ಏನಾದ್ರೂ ಬ್ಯಾಂಕಿನ ಕಡೆಯಿಂದ ಮಾಹಿತಿ ಆಗಿರಬಹುದು ಅಥವಾ ಏನಾದ್ರೂ ಇತ್ತು ಅನ್ನೋದಾದ್ರೆ ನೀವು ನಾನು ಕೇಳಿದ್ರೆ ನಾನು ಆ ಪ್ರಶ್ನೆಗಳಿಗೆ ಉತ್ತರಗಳನ್ನ ನೇರವಾಗಿ ನೀಡ್ಬೋದು. ಎಜುಕೇಶನ್ ಲೋನ್ ಆಗಿರ್ಬೋದು ಅಥವಾ ಬೇರೆ ಯಾವ್ದಾದ್ರು ಎಜುಕೇಶನ್ ಲೋನ್ ಸಿಗ್ಲಿಕ್ಕಿಲ್ಲ ಅಥವಾ ಅದು ಕಷ್ಟ ಆಗ್ತದೆ, ಏನಾದ್ರು ಬೇರೆ ತೊಂದರೆ ಇದೆ ಅನ್ನೋದಾದ್ರೆ ಅಂತ ಕೇಸ್ನಲ್ಲಿ ಒಡವೆ ಸಾಲಗಳಾಗಿರ್ಬೋದು, ಏನೇ ಸಾಲ ಸಾಲಗಳ ಬಗ್ಗೆ ಏನಾದರೂ ಇತ್ತು ಅನ್ನೋದಾದ್ರೆ ದಯವಿಟ್ಟು ನಮ್ಮ ಬ್ಯಾಂಕಿಗೆ ಬಂದು ಭೇಟಿ ನೀಡಬೇಕು.
ನಮ್ಮ ಜಾಲ್ಸೂರು ಗ್ರಾಮದಲ್ಲಿ ಕೆಲವು ಕಡೆ ನೀರಿನ ಅಭಾವ ತುಂಬ ಇದೆ. ಮಳೆ ನೀರು ಕೊಯ್ಲು ಮಾಡಿ ಕೊಂಡರೆ ಬತ್ತಿ ಹೋಗುತ್ತಿರುವ ಕೊಳವೆ ಬಾವಿಗೆ ಪುನಶ್ಚೇತನ ನೀಡಿ ನೀರಿನ ತೊಂದರೆ ಆಗದಂತೆ ನೋಡಿಕೊಳ್ಳಬಹುದು.
ಬ್ಯಾಂಕ್ ಆಫ್ ಬರೋಡದವರು ಸಹಕಾರ ಕೊಟ್ಟರೆ ಅಥವಾ ಈ ಯೋಜನೆಯ ಒಂದು ಅನುಷ್ಠಾನಗೊಳ್ಳುವ ಕೃಷಿ ಅರಿವು ಕ್ಲಿನಿಕ್ sullia ಇವರೇನಾದ್ರು ಸಹಕಾರ ಕೊಟ್ಟರೆ ಎಲ್ಲರ ಸಹಯೋಗದಲ್ಲಿ ಈ ಕಾರ್ಯಕ್ರಮವನ್ನು ನಾವು ಅನುಷ್ಠಾನ ಮಾಡುವ ಈ ಯೋಚನೆಯನ್ನು ನಮ್ಮ ಸಭೆಯಲ್ಲಿ ತರುವ ಅಂತ ಯೋಚಿಸ್ತಾ ಇದ್ದೇವೆ.
Led into the injection well, passing through multi layers of filtration media placed at the top of the injection well. The runoff water is accommodated in a specially designed storage well, which creates a well-defined
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ.
ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine. Kaveri garments sullia ದಲ್ಲಿ ಕಳೆದ ಹಲವು ವರ್ಷಗಳಿಂದ ವಸ್ತ್ರ ಪಾರಂಪರೆಯಲ್ಲಿ ಗುಣಮಟ್ಟಕ್ಕೆ ಆದ್ಯತೆ ನೀಡುತ್ತಾ ಕಡಿಮೆ ಲಾಭಾಂಶ, ನಿಗದಿತ ದರದೊಂದಿಗೆ ಎಲ್ಲಾ ಪೀಳಿಗೆಯ ಗ್ರಾಹಕರ ವಿಶ್ವಾಸ ಗೆದ್ದ ನಮ್ಮೂರಿನ ಅತ್ಯಂತ ದೊಡ್ಡ ಏಕೈಕ ಫ್ಯಾಮಿಲಿ ಶೋರೂಮ್ ಕಾವೇರಿ ಗಾರ್ಮೆಂಟ್ಸ್. ಮದುವೆ, ಶುಭ ಸಮಾರಂಭಗಳ ಬಟ್ಟೆಗಳ ಅಪೂರ್ವ ಸಂಗ್ರಹದೊಂದಿಗೆ ಸದಾ ನಿಮ್ಮೊಂದಿಗೆ. ಭೇಟಿ ಕೊಡಿ ಶ್ರೀರಾಮ್ಪೇಟೆ, ಗೋಪಿಕಾ ಬಿಲ್ಡಿಂಗ್, ಮುಖ್ಯ ರಸ್ತೆ, Sullia. Phone number double seven six zero one nine zero five six two. ಭಾನುವಾರವೂ ತೆರೆದಿರುತ್ತದೆ.